ಆನೇಕಲ್ ತಾಲೂಕಿನ ಮುತ್ತನಾಲೂರು ಗ್ರಾಮದ ದೊಡ್ಡ ಕೆರೆಯ ಅಭಿವೃದ್ಧಿಗೆ ಯಾರೂ ಅಡ್ಡಿಪಡಿಸದೆ ಪ್ರತಿಯೊಬ್ಬರು ಅಭಿವೃದ್ಧಿಗೆ ಕೈಜೋಡಿಸಬೇಕು ಎಂದು ಮುತ್ತನಾಲೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯರಾದ ವಿಶ್ವನಾಥ ರೆಡ್ಡಿರವರು ಪತ್ರಿಕಾ ಹೇಳಿಕೆಯಲ್ಲಿ ತಿಳಿಸಿದರು. ಇನ್ನು ಮುತ್ತನಾಲೂರು ಗ್ರಾಮದ ದೊಡ್ಡ ಕೆರೆಯ ಅಭಿವೃದ್ಧಿಗಾಗಿ ರಾಜ್ಯ ಸರ್ಕಾರ ಈಗಾಗಲೇ ಐದು ಕೋಟಿ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡಿದ್ದು, ಈಗಾಗಲೇ ಕಾಮಗಾರಿಯೂ ಸಹ ಪ್ರಾರಂಭವಾಗಿದೆ ಎಂದರು. ಆದರೆ ಕೆಲವರು ಒತ್ತುವರಿಯಾಗಿರುವ ರಾಜಕಾಲುವೆ ಜಾಗವನ್ನು ಮೊದಲು ತೆರವುಗೊಳಿಸಿ ನಂತರ ಕೆರೆಯ ಅಭಿವೃದ್ಧಿ ಕಾಮಗಾರಿ ಪ್ರಾರಂಭಿಸುವಂತೆ ಹೇಳಿಕೆಯನ್ನು ನೀಡುತ್ತಿರುವುದು ಸರಿಯಲ್ಲ. ಮೊದಲು ರಾಜ್ಯ ಸರ್ಕಾರದಿಂದ ಬಂದಿರುವ ಅನುದಾನವನ್ನು ಸದ್ಬಳಕೆಯಾಗಲಿ. ಮುಂದಿನ ದಿನಗಳಲ್ಲಿ ಒತ್ತುವರಿಯಾಗಿರುವ ರಾಜಕಾಲುವೆ ತೆರವು ವಿಚಾರಕ್ಕೆ ಎಲ್ಲರೂ ಸೇರಿ ಹೋರಾಟ ಮಾಡೋಣ ಎಂದು ಹೇಳಿದರು. ಇನ್ನು ಸ್ಥಳೀಯ ಮುಖಂಡರಾದ ರಾಮಸಾಗರ ಮಂಜುನಾಥ್ ರೆಡ್ಡಿ ಮತ್ತು ಡಾಕ್ಟರ್ ಚಿನ್ನಪ್ಪ ವೈ ಚಿಕ್ಕಾಗಡೆಯವರು ಮಾತನಾಡಿ, ಮುತ್ತನಾಲೂರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರ ಹೋರಾಟ ಪ್ರತಿಫಲವಾಗಿ ರಾಜ್ಯ ಸರ್ಕಾರ ಮುತ್ತನಾಲೂರು ಗ್ರಾಮದ ದೊಡ್ಡ ಕೆರೆಯ ಅಭಿವೃದ್ಧಿಗೆ ಐದು ಕೋಟಿ ಅನುದಾನ ನೀಡಿದೆ. ಆದರೆ ಐದು ಕೋಟಿ ರೂಪಾಯಿಯಿಂದ ಮುತ್ತನಾಲೂರು ಗ್ರಾಮದ ದೊಡ್ಡ ಕೆರೆಯನ್ನು ಪೂರ್ಣ ಪ್ರಮಾಣದಲ್ಲಿ ಅಭಿವೃದ್ಧಿಪಡಿಸಲು ಸಾಧ್ಯವಿಲ್ಲ. ರಾಜ್ಯ ಸರ್ಕಾರ ಇನ್ನೂ ಹತ್ತು ಕೋಟಿ ಅನುದಾನವನ್ನು ನೀಡಬೇಕು ಮತ್ತು ಎಸ್ಟಿಪಿ ಪ್ಲಾಂಟ್ ನಿರ್ಮಿಸಿಕೊಡಬೇಕು ಎಂದು ಮನವಿ ಮಾಡಿದರು.
ನೀರು ಸುಮಾರು ಈ ಮುತ್ತನಲ್ಲೂರು ಅಮಾನಿ ಕೆರೆಯ ಸ್ಥಿತಿ ಬಗ್ಗೆ
ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಆರ್ ಕೃಷ್ಣಾರೆಡ್ಡಿ, ನವೀನ್ ಕುಮಾರ್, ಸುದರ್ಶನ್ ರೆಡ್ಡಿ, ಶ್ರೀನಿವಾಸ ರೆಡ್ಡಿ, ಸೋಮಶೇಖರ್ ರೆಡ್ಡಿ, ಸಿಆರ್ ವಿಜಯ್ ಕುಮಾರ್, ದಶರಥ್, ಮಧುಸೂದನ್ ರೆಡ್ಡಿ, ಪ್ರಶಾಂತ್ ರೆಡ್ಡಿ, ಜಯರಾಮ್ ಸರ್ಜಾ, ಮುರಳಿ, ರಾಜಣ್ಣ, ಲೋಕೇಶ್, ಚಂದ್ರಕಲಾ ಮತ್ತು ಮುತ್ತನಾಲೂರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಜರಿದ್ದರು.
ಕೊಚ್ಚೆ ನೀರು ನಮ್ಮ ಅಮಾನಿ ಕೆರೆಯ ಒಂದು ಜಮೀನಿಗೆ ಹೋಗಿ ರೈತರಿಗೆ ಬಹಳ ತೊಂದರೆ ಆಗಿದೆ. ಅದ್ರ ಬಗ್ಗೆ ಈಗಾಗಲೇ ನಮಗೆ ಪಂಚಾಯತ್ಗೂ ಸಹ ಮೊನ್ನೆ ಒಂದು ಸುತ್ತೋಲೆ ಬಂದಿದೆ. ಸರ್ಕಾರದ ಅಧಿಕಾರಿಗಳು ಈ ಬೇಸಿಗೆ ಕಾಲದಲ್ಲಿ ಒಳ್ಳೆಯ ನೀರನ್ನು ಕೊಡಬೇಕು ಜನಗಳಿಗೆ, ಸಾಂಕ್ರಾಮಿಕ ರೋಗಗಳು ಬರುತ್ತೆ, ಎಚ್ಚೆತ್ಕೊಳ್ಳಿ ಅಂತ ಪಂಚಾಯತಿಗೆ ಸರ್ಕಾರಿ ಅಧಿಕಾರಿಗಳು ಒಂದು ಲೆಟರ್ ಕೊಡ್ಕೊಂಡು ಬಂದು ನಮ್ಮ ಮುತ್ತನಲ್ಲೂರು ಕೆರೆಯಿಂದ ಆಚೆ ಬಿಟ್ಬಿಟ್ಟಿದ್ದಾರೆ. ಆ ನೀರು ಅಮಾನಿ ಕೆರೆಯಲ್ಲಿ ಎಲ್ಲ ರೈತರ ಜಮೀನಲ್ಲಿ ಹರಿದಾಡ್ತಾ ಇದೆ. ಅದೇ ನೀರಿನಲ್ಲಿ ಅದೇ ನೀರಿನ ಪಕ್ಕದಲ್ಲೇ ನಮ್ಮ ಅಳಿಬೊಮ್ಮಸಂದ್ರ ಗ್ರಾಮಕ್ಕೂ ಸಹ ಒಂದು ಬೋರ್ವೆಲ್ ಇದೆ. ಬಂದು ನೋಡ್ಬೋದು ಅಧಿಕಾರಿಗಳು ಯಾರು ತಪ್ಪು ಮಾಡ್ತಾ ಇದ್ದಾರೆ, ಯಾವ ರೀತಿ ಆಗ್ತಾ ಇದೆ ಅಂತ. ಆ ನೀರನ್ನ ನಾವು ಜನಗಳಿಗೆ ಇವತ್ತು ಕೊಡ್ತಾ ಇದ್ದೀವಿ. ನೀವು ನೋಡಿದ್ರೆ ಪಂಚಾಯತಿಗೆ ಲೆಟರ್ ಹಾಕ್ತೀರಾ, ಒಳ್ಳೆ ನೀರು ಕೊಡಿ, ಒಳ್ಳೆ ವಾತಾವರಣ ಸೃಷ್ಟಿ ಮಾಡಿ ಅಂತೀರಾ. ತಪ್ಪು ಮಾಡ್ತಾ ಇರೋದು ಯಾರು? ಅದನ್ನ ನಾವು ಯಾವ ರೀತಿ ನಾವು ಅದನ್ನು ಬಗೆಹರಿಸಬೇಕು ಅಂತ ಗೊಂದಲದಲ್ಲಿದ್ದೀವಿ. ದಯವಿಟ್ಟು ಅಧಿಕಾರಿಗಳು ಒಂದು ಒಂದು ನಿಯೋಗ ಬನ್ನಿ ನಮ್ಮ ಕೆರೆ ಬಳಿ, ಯಾವ ರೀತಿ ಇದೆ, ಆ ವಾಸನೆಯಲ್ಲಿ ಜನ ಯಾವ ರೀತಿ ಬದುಕ್ತಾ ಇದ್ದಾರೆ ಅಂತ ನಿಮ್ಗೆ ಗೊತ್ತಾಗಬೇಕಾಗಿದೆ. ನಾವು ಒಂದ್ಸಲಿ ಹೋರಾಟ ಮಾಡಿದಾಗ ಸುಮಾರು ನಾನೂರು ಕೋಟಿ ಮೇಲೆ ಇರಬೇಕು ಫೈನ್ ಹಾಕಿದ್ರಿ, ಬಹಳ ಸಂತೋಷ ಆಯಿತು. ಅದು ಹೈಕೋರ್ಟಲ್ಲೋ ಸುಪ್ರೀಂ ಕೋರ್ಟಲ್ಲೋ ಒಂದು ಆರ್ಡರ್ ಆಯಿತು.
ಆ ಕಚಡ ನೀರು ಬಿಟ್ಟಿರೋದ್ರಿಂದ ಆ ಫ್ಯಾಕ್ಟ್ರಿಯವ್ರಿಗೆ ಹಾಕಿದ್ರು, ಅದರ ಅಭಿವೃದ್ಧಿಗೆ ಬಳಸಿ ಅಂತ ಹೇಳಿದ್ರು. ಐದು ಕೋಟಿ ಅನುದಾನ ಈಗ ನಮ್ಮ ಕೆರೆಗೆ ಅಭಿವೃದ್ಧಿಗೆ ಅಂತ ಕೊಟ್ಟಿದ್ದಾರೆ. ಒಬ್ಬ ಕಾಂಟ್ರಾಕ್ಟ್ ಬಂದರು, ಬಹಳ ಸಂತೋಷ. ಬಟ್ ಅವರು ಬೋರ್ಡ್ ಹಾಕಿ ಡಿ ಪಿ ಆರ್ ಕೊಡಿ ಅಂತ ಕೇಳಿದ್ರು, ಅವರು ಹಾಕ್ಕೊಡ್ತೀವಿ ಕೊಡ್ತೀವಿ ಅಂತ ಕೊಡಲಿಲ್ಲ. ಆದ್ರೇನು ಸಹ ನಮ್ಮ ಕೆರೆಯ ಕಟ್ಟೆಯನ್ನು ಕ್ಲೀನ್ ಮಾಡಿದ್ದಾರೆ, ಬಹಳ ಸಂತೋಷ, ಒಳ್ಳೆ ನೀಟಾಗಿ ಮಾಡಿದ್ದಾರೆ. ಆದರೆ ಉಳಿದ ದುಡ್ಡನ್ನು ಯಾವ ರೀತಿ ಮಾಡ್ತಾರೆ ಅಂತ ನಮ್ಗೆ ಗೊಂದಲ ಆಗಿದೆ. ಈ ಕಚಡ ನೀರನ್ನು ಇಲ್ಲಿ ಬಿಡೋ ಬದಲು ಇದಕ್ಕೊಂದು ವ್ಯವಸ್ಥೆ ಮಾಡಿ, ರೈತರ ಭೂಮಿಗಳು ಸೇಫ್ ಆಗಬೇಕಂದ್ರೆ ಮುಂದೆ ಕಾಲುವೆಗಳನ್ನು ಸಹ ಮಾಡಿ. ಅದರ ಜೊತೆಯಲ್ಲಿ ಇದನ್ನ ಒಂದು ನಮ್ಮೆಲ್ಲ ಸೇರಿ ಇವತ್ತು ಒಂದು ಹೋರಾಟ ಮಾಡಬೇಕಂತ ಬಂದಿದ್ದೀವಿ. ಸರ್ಕಾರಕ್ಕೆ, ಅಧಿಕಾರಿಗಳಿಗೆ ಮೂರು ದಿವಸಗಳ ಕಾಲ ನಾವು ಒಂದು ಎಚ್ಚರಿಕೆಯ ಗಂಟೆಯನ್ನು ಬಾರಿಸ್ತಾ ಇದ್ದೇವೆ. ಯಾವುದೇ ಕಾರಣಕ್ಕೂ ಅಮಾನಿ ಕೆರೆಗೆ ನೀರು ಬಿಡಬೇಕಂದ್ರೆ ಮೊದಲ ಮುಂಜಾಗ್ರತೆ ವಹಿಸಿ. ಈ ಕಚಡ ನೀರನ್ನು ಬಿಟ್ಟರೆ ನಾವು ಚನ್ನಾಪುರದಲ್ಲಿ ಬಿಟ್ಟಂತ ನೀರಿಗೆ ಎಲ್ಲರೂ ಸಹ ಸೇರಿ ಅದನ್ನು ಬಂದ್ ಮಾಡಬೇಕಾಗತ್ತೆ. ಅದರ ಪರಿಣಾಮ ನೀವೇ ಅನುಭವಿಸಾಗುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಹಾಗೂ ಮುತ್ತಾನಲ್ಲೂರು ಕೆರೆ ಹೋರಾಟಗಾರರಿಗೆ, ಇಲ್ಲಿ ಬಂದಿರೋರಿಗೆಲ್ಲ ನಮಸ್ಕಾರಗಳು. ಈ ದಿನ ನಾವಿಲ್ಲಿ ಸೇರೋದಕ್ಕೆ ಕಾರಣ ಇದೇ, ಈ ಹಿಂದೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಾವೊಂದು ಪಾದಯಾತ್ರೆ ಮಾಡಿದ್ವಿ ಬೊಮ್ಮಸಂದ್ರವರೆಗೂ. ಪಾದಯಾತ್ರೆ ಮಾಡಿದಾಗ ಯಾವುದೇ ಪಾದಯಾತ್ರೆ ಹೆಣ್ಣು ಮಕ್ಕಳ ಸಮೇತ ಮಾಡಿದ್ರು, ಯಾವುದೇ ಒಂದು ಅಧಿಕಾರಿ ಇದು ಆಮೇಲೆ ಬಂದಿಲ್ಲ ನಮ್ಮ ಹತ್ರ. ಹೆಂಗೆ ಅಂದರೆ ಒಂದು ಕೋಣನ ಮುಂದೆ ಕಿಂದ್ರಿ ಬಾರಿಸ್ದಂಗೆ ಅಂದಂಗೆ ಎಷ್ಟೇ ಹೋರಾಟ ಮಾಡಿದ್ರು ಯಾವುದೇ ಅಧಿಕಾರಿ ಬಂದು ಯಾರೇ ಬಂದರು ಒಂದು ಸ್ವಲ್ಪ ನೀರು ತೆಗೆದುಕೊಂಡು ಹೋದರು. ಮತ್ತು ಅವರು ಅದು ರಾಂಗ್ ಇನ್ಫಾರ್ಮೇಷನ್ ಕೊಟ್ಟರು, ಚೆನ್ನಾಗಿದೆ ಕಲುಷಿತ ಆಗಿಲ್ಲ ಅಂತೇಳ್ಬಿಟ್ಟು ಒಂದು ಮ ಇದು ಕೊಟ್ಟಿದ್ರು. ಅದಾದಮೇಲೆ ಇವಾಗ ನಾವು ಮೇಲಿಂದ ಇವಾಗ ಈಲಲ್ಗೆ ಕೆರೆ ಆಗಿದೆ, ಚೋಳರ ಕೆರೆ ಆಗಿದೆ, ಮತ್ತು ಮುತ್ತಾನಲ್ಲೂರು ಕೆರೆ, ಇದೆಲ್ಲ ಸಪ್ರೇಟಾಗಿ ಕಾಲುವೆ ಮಾಡಿ ಬೊಮ್ಮಸಂದ್ರ ಕಲುಷಿತ ನೀರನ್ನು ಮತ್ತೆ ಎತ್ಕೊಂಡೋಗಿ ಇವಾಗ ಈ ಹಿಂದಿನ ಕೆಳಗೆ ಕೆರೆಗೆ ಬಿಡೋದು. ಆ ತಪ್ಪನ್ನ ನಾವು ಮಾಡೋದು ಬೇಡ. ಈ ಮೇಲೆ ಕೆರೆಯವ್ರು ಮಾಡಿದ್ದಾರೆ ಅದನ್ನ. ಈಲಲ್ಗೆ ಆಗಲಿ ಚಂದಾಪುರ ಕೆರೆಯಿಂದ ಕಲುಷಿತ ನೀರು ಇನ್ನೊಂದು ಕೆರೆ ಮತ್ತೆ ಕಾಲುವೆ ಮಾಡೋದು, ಕೆಳಗೆ ಮಾಡೋದು, ಅದು ಬೇಡ. ನಮಗೆ ಟ್ರೀಟ್ಮೆಂಟ್ ಪ್ಲಾಂಟ್ ಬೇಕು. ನಾವು ಅದಕ್ಕೋಸ್ಕರ ಈ ಮುಂದಿನ ದಿನಗಳಲ್ಲಿ ಇನ್ನೂ ಬೇಕಾದ್ರೆ ದೊಡ್ಡ ಹೋರಾಟ ಮಾಡೋಕ್ಕೂ ಸಿದ್ಧ ಇದ್ದೀವಿ. ದಯಮಾಡಿ ಅಧಿಕಾರಿಗಳು ನೀವು ಎಚ್ಚೆತ್ತು ನಮಗೆ ಯಾವ ರೀತಿ ಒಳ್ಳೆ ನೀರು ಕೊಡಬೇಕು ಅಂತ. ಇವಾಗ ಯಾವುದೋ ಒಂದು ಸರ್ವೆ ಪ್ರಕಾರ ಬಂದಿದೆ, ಇನ್ನು ಐದು ವರ್ಷ ಇದೇ ನೀರು ಕುಡಿದ್ರೆ ತೊಂಬತ್ತು ಪರ್ಸೆಂಟ್ ಜನಕ್ಕೆ ಕ್ಯಾನ್ಸರ್ ಬರುತ್ತೆ ಅಂತ ಹೇಳ್ಬಿಟ್ಟು ಇದಾಗಿದೆ. ಅದು ಮುಂದಿನ ನಮ್ಮ ಮಕ್ಕಳಿಗೆ ಆ ರೀತಿ ಆಗೋದು ಬೇಡ ಅಂತ ಕೇಳ್ಕೊತ ದಯಮಾಡಿ ಇದೇ ನಮ್ಮ ಸಂಘ, ನಮ್ಮ ನಮ್ಮ ಮುತ್ತಾನಲ್ಲೂರು ಸೇವ್ ಲೇಕ್ ಅನ್ನೋ ಹೋರಾಟದಲ್ಲಿದ್ದವರೇ ಕೆಲವೊಬ್ರು ಏನು ಮಾಡಿದ್ದಾರೆ ಅಂದರೆ ಬೇರೆ ರೀತಿ ಹೋಗಿದ್ದಾರೆ. ಅವರೇನು ಅಂದರೆ ಯಾವುದೋ ರಾಜಕಾಲುವೆ ಆಯಿತು, ನಮ್ಮ ಕೆರೆ ಕೆಳಗೆ ಇರೋ ರಾಜಕಾಲುವೆ ತೆರವು ಮಾಡಿಕೊಡಿ, ಅದುವರೆಗೂ ನೀರು ಖಾಲಿ ಮಾಡಬಾರ್ದು, ಬಂದಿರೋ ದುಡ್ಡು ವಾಪಸ್ ಹೋದ್ರೂ ಪರವಾಗಿಲ್ಲ ಅಂತ ನೋಡಿ ಅವ್ರಿಗೂ ಹೇಳ್ತಾ ಇದ್ದೀವಿ. ನಮಗೆ ಇವಾಗ ಜನರಿಗೆ ತೊಂದರೆ ಆಗಿದೆ. ಈ ಸುತ್ತಮುತ್ತ ಗ್ರಾಮದಗಳಿಗೆ ಒಂದು ಸೊಳ್ಳೆಗಳಾಗಲಿ ನಾವು ಕುಡಿತಾ ಇರೋ ಕಲುಷಿತ ನೀರಿಂದಾಗಲಿ, ಒಂದು ಚರ್ಮ ರೋಗ ಆಗಲಿ, ಕಣ್ಣು ದೃಷ್ಟಿ ದೋಷ ಆಗಲಿ, ಎಲ್ಲ ತೊಂದರೆಗಳಾಗ್ತಾ ಇದೆ. ಇದನ್ನೆಲ್ಲ ಅರ್ಥ ಮಾಡಿಕೊಂಡು ಎಲ್ಲರೂ ಸಹಕರಿಸಬೇಕು ಅಂತ ಹೇಳ್ಬಿಟ್ಟು ಎಲ್ಲರಲ್ಲೂ ಮನವಿ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಅಧಿಕಾರಿಗಳು ಬಂದು ಇದನ್ನೆಲ್ಲ ಖುದ್ದು ಪರಿಶೀಲನೆ ಮಾಡಿ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಇಲ್ಲಾಂದರೆ ನಾವು ಇನ್ನೂ ಉಗ್ರವಾದ ಇವಾಗ ಇವಾಗ ಐದು ಕೋಟಿ ಎಪ್ಪತ್ತು ಲಕ್ಷ ಅನುದಾನ ಬಿಡುಗಡೆ ಆಗಿದೆ.
ಅಲ್ಲ ಸರ್, ಈಗ ಎಷ್ಟು ಕೋಟಿ ಅನುದಾನ ಬಿಡುಗಡೆ ಆಗಿದೆ ಸರ್? ಇನ್ನು ಎಷ್ಟು ಬೇಕಾಗ್ತದೆ ಅಂತ?
ಅದನ್ನ ಇವಾಗ ಕಾಂಟ್ರಾಕ್ಟವರು ಹಾಕ್ತೀನಿ, ಡಿ ಪಿ ಆರ್ ಹಾಕ್ತೀವಿ ಅಂತ ಹೇಳಿದ್ದಾರೆ. ಹಾಕ್ಲಿ, ಹಾಕ್ಬಿಟ್ಟು ಅವ್ರು ಏನು ಮಾಡ್ತಾರ ಮಾಡಲಿ. ಅಂದರೆ ಆ ದುಡ್ಡು ಸಾಲಲ್ಲ, ಅದು ಎಲ್ಲರಿಗೂ ಗೊತ್ತು. ಐದು ಕೋಟಿ ಇಷ್ಟು ದೊಡ್ಡ ಕೆರೆನ ಇಡೀ ನಮ್ಮ ಆನೇಕಲ್ಲಲ್ಲಿರೋ ಈ ಕೆರೆಗಳಲ್ಲಿ ದೊಡ್ಡ ಕೆರೆ ಮುತ್ತನಲ್ಲೂರು ಕೆರೆ, ಅದು ಸಾಲಲ್ಲ ಅಂತ ಎಲ್ಲರಿಗೂ ಗೊತ್ತು. ಅರ್ಧ ಎರಡು ಭಾಗ ಮಾಡ್ಕೊಳ್ಳಿ, ಎರಡು ಭಾಗ ಮಾಡ್ಕೊಂಡು ಒಂದು ಭಾಗ ಕ್ಲೀನ್ ಮಾಡಲಿ, ಆಮೇಲೆ ಇನ್ನೊಂದು ಭಾಗಕ್ಕೆ ಅಕಸ್ಮಾತ್ ಬೇರೆಯವ್ರ ಹತ್ರ ನಾವು ಹೋಗೋಣ. ಇವಾಗ ನಮ್ಮ ಸಚಿವರು ರಾಮಲಿಂಗಾರೆಡ್ಡಿ ಅವರು ಇದ್ದಾರೆ, ಅವ್ರ ಹತ್ರ ಹೋಗೋಣ. ಅವರು ಇದ್ರ ಬಗ್ಗೆ ಮೊದಲು ಚರ್ಚೆ ಮಾಡಿ ಇವಾಗ ಹಣ ಬಿಡುಗಡೆ ಮಾಡಿಸಿದ್ದಾರೆ, ನಮ್ಗೆ ಸಾಲಲ್ಲ ಅಂತ ಕೇಳೋಣ. ಅದು ಬಿಟ್ಟು ಇವಾಗ ಅಭಿವೃದ್ಧಿನೇ ಮಾಡೋದು ಬೇಡ ಅಂತ ಹೇಳಿದ್ರೆ ಅದು ತಪ್ಪಾಗುತ್ತೆ. ನಾವು ಇಲ್ಲಿ ಸುತ್ತಮುತ್ತ ಹಳ್ಳಿಗಳವರು ತುಂಬ ತೊಂದರೆ ಅನುಭವಿಸ್ತಾ ಇದ್ವಿ. ದಯಮಾಡಿ ಇದು ಅಧಿಕಾರಿಗಳು ನೋಡಿ ನಮಗೆ ಮುಂದಿನ ದಿನಗಳಲ್ಲಿ ನ್ಯಾಯ ಒದಗಿಸ್ಕೊಡ್ಬೇಕು. ಇಲ್ಲಾಂದರೆ ದೊಡ್ಡ ಉಗ್ರವಾದ ಹೋರಾಟ ಮುಂದಿನ ದಿನಗಳಲ್ಲಿ ಮಾಡಬೇಕು ಅಂತ ಎಚ್ಚರಿಸ್ತಾ ಈ
ಸರ್, ಕೆಲವರು ಸಾಮಾನ್ಯ ಜನರಿಗೆ ಹಾಕಿದ್ರೆ ಏನು ರಾಜಕಾಲುವೆ ತಿರುಕು ಮಾಡಿ ಆಮೇಲೆ.
ಅದನ್ನ ಕಾಲುವೆ ಮಾಡಿಸಿ ಆಮೇಲೆ ನೀರು ಬಿಡಿ. ಇವಾಗ ಎಷ್ಟು ವರ್ಷ ಮುಂದಿನ ದಿನಗಳಲ್ಲಿ ಅದಕ್ಕೂ ಹೋರಾಟ ಮಾಡೋಣ. ನಾವು ಅದೇ ಹೇಳ್ತಾ ಇದ್ದೀವಿ, ಮುಂದಿನ ದಿನಗಳಲ್ಲಿ ಅವ್ರ ಜೊತೆನೂ ಅದಕ್ಕೂ ಹೋರಾಟ ಮಾಡೋಣ. ಇವಾಗ ಇದಕ್ಕೂ ಯಾವುದೇ ರೀತಿಯಲ್ಲಿ ಅಡ್ಡಿ ಪ ಪಡಿಸಬಾರ್ದು ಅಂತ ಹೇಳ್ಬಿಟ್ಟು ನಾವು ಕೇಳ್ಕೊತಾ ಇದ್ದೀವಿ.
ದಿನದ ಮಾಧ್ಯಮಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ತಾಲೂಕಿನ ಎಲ್ಲ ಮಾಧ್ಯಮ ಮಿತ್ರರಿಗೆ ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಹಿರಿಯರು ಮತ್ತು ಕಿರಿಯರು, ಎಲ್ಲ ಯುವ ಮುಖಂಡರು, ಹೋರಾಟ ಮುಖಂಡರಿಗೆ ವಿಶೇಷವಾಗಿ ಇವತ್ತು ಮಾಧ್ಯಮಗೋಷ್ಠಿಯ ವಿಚಾರವೇನಂತ ಹೇಳಿದ್ರೆ, ನಮ್ಮ ಆನೇಕಲ್ ತಾಲೂಕಿನಲ್ಲಿ ಅತಿ ದೊಡ್ಡ ಕೆರೆ ಮುತ್ತನಲ್ಲೂರು ಅಮಾನಿ ಕೆರೆ, ಇದೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಕಳೆದ ಹಲವಾರು ಸಂಪೂರ್ಣವಾಗಿ ಅಲ್ಲಿ ಅಲ್ಲಿನ ಒಂದು ಏನು ಆ ಗಲೀಜನ್ನು ಮತ್ತು ತ್ಯಾಜ್ಯವನ್ನ ಆ ಚಂದಾಪುರದ ಚೋಳರ ಕೆರೆಗೆ ಹರಿಸುವುದ್ರ ಮುಖಾಂತರ ಅದರಿಂದ ನಮ್ಮ ಮುತ್ತನಲ್ಲೂರು ಕೆರೆ ಬಂದು ಸಂಪೂರ್ಣವಾಗಿ ಕಲುಷಿತವಾಗಿದೆ. ಈ ಕಲುಷಿತವಾಗಿರ್ತಕ್ಕಂಥ ಕೆರೆ ವಿಚಾರವಾಗಿ ಸುಮಾರು ಆರು ಏಳು ವರ್ಷಗಳಿಂದ ಕೂಡ ನಿರಂತರವಾಗಿ ಮುತ್ತನಲ್ಲೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಹಳ್ಳಿಯ ಸಾರ್ವಜನಿಕರು ಹೋರಾಟಗಳನ್ನು ಮಾಡಿ ಸರ್ಕಾರದ ಒಂದಷ್ಟು ಕಣ್ಣು ತೆರೆಸ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಅದಾದ್ಮೇಲೆ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬರು ಈ ಹಿಂದಿನ ಸರ್ಕಾರದಲ್ಲಿ ಹೌಸಲ್ಲಿ ಕೂಡ ಮಾತಾಡಿದ್ರು, ಮುತ್ತನಲ್ಲೂರು ಕೆರೆ ಸಂಪೂರ್ಣವಾಗಿ ಕಲುಷಿತವಾಗಿದೆ ಅಂತ. ಆಗಿನ ಸಚಿವರು ಒಂದು ತಪ್ಪು ಹೇಳಿಕೆಯನ್ನು ಕೊಟ್ಟರು, ಇಲ್ಲ ಕಲುಷಿತವಾಗಿಲ್ಲ, ಅದ್ಯಾವುದೋ ಚಂದಾಪುರದಲ್ಲಿ ಕೆಲವು ಮನೆಗಳು ಬಿಡ್ತಕ್ಕಂಥ ನೀರಿಂದ ಅಂತೇಳಿ. ಆದರೂ ಕೂಡ ಆ ನಮ್ಮ ಎಲ್ಲ ಗ್ರಾಮಸ್ಥರ ಹೋರಾಟದ ಪ್ರತಿಫಲವಾಗಿ ಇವತ್ತು ಒಂದು ಐದು ಕೋಟಿ ಎಪ್ಪತ್ತು ಲಕ್ಷ ಅನುದಾನ ಬಿಡುಗಡೆ ಆಗಿದೆ. ಈ ಐದು ಲಕ್ಷ ಎಪ್ಪತ್ತು ಐದು ಕೋಟಿ ಎಪ್ಪತ್ತು ಲಕ್ಷ ಅನುದಾನ ಬಿಡುಗಡೆ ಮಾಡಿರೋದಕ್ಕೆ ನಾವೆಲ್ಲರೂ ಗ್ರಾಮಸ್ಥರು ಸರ್ಕಾರಕ್ಕೆ ಮತ್ತು ಅದಕ್ಕೆ ಹೋರಾಟ ಮಾಡಿದಂಥವರಿಗೆ, ಬಿಡುಗಡೆ ಮಾಡಿದಂಥ ಎಲ್ಲ ಅಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸುತ್ತಾ, ಈಗ ಪ್ರಸ್ತುತ ಇವತ್ತಿಂದ ಸರ್ಕಾರದ ಒಂದು ಏನು ಬಜೆಟ್ ಅಧಿವೇಶನ ಆಗ್ತಾ ಇದೆ. ನಮ್ಗೆ ಇನ್ನೊಂದು ಇಪ್ಪತ್ತು ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಒಕ್ಕೊರಲಾಗಿದೆ. ನಾವೆಲ್ಲರೂ ಕೂಡ ನಮ್ಮ ಹಿರಿಯರಾದಂಥ ನಮಗೆ ಬೆನ್ನೆಲುಬಾಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿ ಸಾಹೇಬ್ರ ಮುಖಾಂತರ ನಮ್ಮ ಉಪ ಮುಖ್ಯಮಂತ್ರಿಗಳಲ್ಲಿ ಮನವಿಯನ್ನು ಮಾಡ್ತಕ್ಕಂಥ ಕೆಲಸವನ್ನ ಎರಡೇ ಮೂರು ದಿನದಲ್ಲೇ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಎಲ್ಲರ ಸಮ್ಮುಖದಲ್ಲಿ ಮಾಡಬೇಕು ಅಂತ. ಯಾಕಂತ ಹೇಳಿದ್ರೆ ಈಗ ಇನ್ ಟೈಮ್ ಅದು ನಾವು ಪ್ರತಿ ವರ್ಷ ವರ್ಷ ಪೂರ್ತಿ ಹೋರಾಟ ಮಾಡೋಕ್ಕೂ ಈಗ ಕೇಳೋದಕ್ಕೂ ವ್ಯತ್ಯಾಸ ಇರುತ್ತೆ. ಈಗ ಬಿಡುಗಡೆ ಮಾಡ್ತಕ್ಕಂಥ ಸಂದರ್ಭ ಈಗ ಒಂದು ಇಪ್ಪತ್ತ್ ಮೂವತ್ತು ಕೋಟಿ ನಮ್ಗೆ ಬಿಡುಗಡೆ ಮಾಡಬೇಕು ಅಂತ. ಪ್ರಸ್ತುತ ಈಗ ಐದು ಕೋಟಿ ಎಪ್ಪತ್ತು ಲಕ್ಷದ ಕಾಮಗಾರಿ ಏನಾಗಿದೆ, ಈಗಾಗಲೇ ಎರಡು ತಿಂಗಳಾಗಿದೆ. ಇನ್ನು ನಾಲ್ಕು ತಿಂಗಳಲ್ಲಿ ಕೆಲಸ ಮುಗಿಬೇಕು. ಮತ್ತೆ ಇನ್ನು ಎರಡು ಮೂರು ತಿಂಗಳಲ್ಲಿ ಮಾನ್ಸೂನ್ ಶುರುವಾಗುತ್ತೆ, ಮಳೆಗಳು. ಈಗ ನಮ್ಮಲ್ಲಿ ಕೆಲವು ಗೊಂದಲಗಳಾಗಿದ್ದಾವೆ. ಏನಪ್ಪ ಅಂತ ಹೇಳಿದ್ರೆ, ನೀವು ಕಾಮಗಾರಿ ಮಾಡೋಕೆ ಮೊದಲು ರಾಜಕಾಲುವೆಗಳನ್ನು ತೆರವುಗೊಳಿಸಿ, ಒತ್ತುವರಿದಾರರನ್ನು ತೆರವುಗೊಳಿಸಿ, ಮತ್ತು ತೂಬಲ್ಲಿ ನೀರು ಬಿಡಿ. ಈಗ ಅವ್ರು ಕೇಳ್ತಕ್ಕಂಥದ್ದೆಲ್ಲವೂ ಒಳ್ಳೆ ವಿಚಾರನೆ. ಆದರೆ ಈಗ ನಾವು ಕೆರೆಯನ್ನ ಬಂದಿರತಕ್ಕಂಥ ಅನುದಾನವನ್ನ ಸದುಪಯೋಗ ಪಡಿಸ್ಕೊಂಡಿರ ನಾವು ಆ ಕೆಲಸಕ್ಕೆ ಹೋದಾಗ ಸಮಯ ಸಮಯ ವ್ಯರ್ಥ ಆಗುತ್ತೆ, ಜೊತೆಗೆ ನಮ್ಮ ಹಣವೂ ಕೂಡ ವ್ಯರ್ಥ ಆಗ್ತದೆ. ಮತ್ತೆ ಈಗ ಬಿಡುಗಡೆ ಆಗಿರ್ತಕ್ಕಂಥ ನಾವು ಉಪಯೋಗಿಸ್ಕೊಂಡಿಲ್ಲ ಅಂದ್ರೆ ಇನ್ನು ಮೂವತ್ತು ಕೋಟಿ, ಐವತ್ತು ಕೋಟಿ, ನೂರು ಕೋಟಿ ತಂದ್ರೂ ಕೂಡ ಆಗೋದಿಲ್ಲ. ಈಗ ನಾವು ಬಿ ನೀರನ್ನ ಹೊರಗಡೆ ಹೋಗಿ ನಾವು ಯಾವಾಗ ಕೆರೆ ಖಾಲಿ ಆಗ್ತದೆ, ವಿಸ್ತೀರ್ಣ ಯಾರು ಒತ್ತುವರಿ ಮಾಡ್ಕೊಂಡಿರ್ತಾರೆ ಅಂತಕ್ಕಂಥದ್ದು ನಮ್ಗೆ ಅರಿವು ಬರುತ್ತೆ. ಅದಕ್ಕೆ ಅಧಿಕಾರಿಗಳ ಮುಖಾಂತರ. ಮತ್ತೆ ಈಗ ತೂಬು ನೀ ಈಗ ಏಕಾಏಕಿ ನಮ್ಮ ಸಹೋದರರು ನಾಗೇಶ್ವರ್ ಇದ್ದಾರೆ, ಅವ್ರಿಗೆ ಗೊತ್ತಿದೆ ತೂಬು ಎತ್ತಬೇಕು ಇಳಿಸೋದು ಯಾವ ರೀತಿ ಅಂತ ಅವ್ರಿಗೆ ಗೊತ್ತಿದೆ. ಅವ್ರು ನೆನ್ನೆ ಕೇಳಿದಾಗ ಅದೆಲ್ಲ ಕಿಲುಬು ಕಟ್ಕೊಂಡಿದೆ, ಯಾವುದೇ ಕಾರಣಕ್ಕೂ ಅದನ್ನು ರಿಮೂವ್ ಮಾಡೋಕ್ಕೆ ಸಾಧ್ಯ ಇಲ್ಲ. ರಿಮೂವ್ ಮಾಡಿದ್ರು ಕೂಡ ಹಿಂದೆ ಅಲ್ಲಿ ಇರ್ತಕ್ಕಂಥ ಕಾಲುವೆಗಳಲ್ಲಿ ಹರಿದು ಹೋಗ್ತಾ ಇಲ್ಲ. ಈಗಾಗಲೇ ಈಗ ಒಂದು ಪ್ರಕ್ರಿಯೆ ಮಾಡಿದ್ದಾರೆ. ಹಳೆ ಚಂದಾಪುರ ಬೊಮ್ಮಸಂದ್ರ ಕೆರೆ ನೀರುಗಳು ಆ ಗಬ್ಬು ಗಲೀಜು ನೀರನ್ನು ಇಲ್ಲಿ ಒಂದು ಪ್ರಕ್ರಿಯೆಯಲ್ಲಿ ಕಾಲುವೆಯಲ್ಲಿ ಹರಿದು ಹೋಗ್ತದೆ. ಅದೇ ಕಾಲುವೆನಲ್ಲಿ ಹರಿದು ಹೋಗ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತಕ್ಕಂಥದ್ದು. ಈ ಹಿಂದೆ ಈಗಾಗಲೇ ಕೆಲವರಿಗೆ ಗೊಂದಲ ಆಗಿದೆ, ನಮ್ಮ ಜಮೀನ್ ಮೇಲೆ ಹೋಗ್ತಾ ಇದೆ, ನಮ್ಮ ಕಾಲುವೆಗಳ ಮೇಲೆ ಹೋಗ್ತಾ ಇದೆ, ನಮಗೆ ತೊಂದರೆ ಆಗ್ತದೆ ಅಂತ. ನಾವು ಅವರಲ್ಲಿ ಒಂದು ಮನವಿ ಅನ್ನೋದು, ಹೌದು ಅವ್ರಿಗೆ ತೊಂದರೆ ಆಗ್ತದೆ. ಒಂದು ವೇಳೆ ನಮ್ಮಲ್ಲಿ ಆವಾಗ ಆವಾಗ ಪ್ರಕೃತಿ ವಿಕೋಪಗಳಾಗ್ತದೆ, ಅತಿ ಹೆಚ್ಚು ಮಳೆ ಬಂದು ಕೆರೆ ಕೋಡಿ ತುಂಬಿ ಹೋದಾಗ ಅದು ಪ್ರಾಕೃತಿಕವಾಗಿ ಹರಿದು ಹೋಗ್ತದೆ, ಆವಾಗ ಯಾವ ರೀತಿ ಸಮಸ್ಯೆ ಆಗಲ್ಲ. ಆದರೆ ಈಗ ಸಮಸ್ಯೆ ಆಗುತ್ತೆ, ಸಮಸ್ಯೆ ಆದಾಗ ಅದು ಪರಿಹಾರನೂ ಕೂಡ ಆಗುತ್ತೆ. ಹೆಂಗ್ ಪರಿಹಾರ ಆಗುತ್ತೆ ಅಂದರೆ ಇದು ಕೆರೆ ಸ್ವಚ್ಛತೆ ಆಗ್ತದೆ. ಈಗಾಗಲೇ ಆ ಕಡೆ ಎಂಥದ್ದು ಬೊಮ್ಮಸಂದ್ರ ಚಂದಾಪುರ ಕಡೆ ಅವರು ಪ್ಲಾಂಟೇಶನ್ ಮಾಡಕ್ಕೆ ಹೊರಟಿದ್ದಾರೆ. ಒಂದು ವೇಳೆ ಅವರು ಪ್ಲಾಂಟೇಶನ್ ಮಾಡಿ ಒಳ್ಳೆ ನೀರು ಕೊಟ್ಟಾಗ ನಮ್ಮಲ್ಲಿ ಇದೇ ಗಲೀಜು ನೀರು ಹಿಂಗೆ ಇರ್ತದೆ. ನಮ್ಮ ಮದನ್ನು ಮಧು ಕೇಳಿದ್ರು, ಅಣ್ಣ ಇದಕ್ಕೆ ಶಾಶ್ವತ ಪರಿಹಾರ ಏನು ಅಂತ. ಶಾಶ್ವತ ಪರಿಹಾರ ಅಂದರೆ ಇದು ಸ್ವಚ್ಛತೆ ಆಗಬೇಕು, ಅಲ್ಲಿ ಟೀ ಪ್ಲಾಂಟೇಶನ್ ಆಗಬೇಕು, ಆವಾಗ ಹರಿದು ಹೋಗ್ತದೆ. ಆಮೇಲೆ ನಾವು ಎಲ್ಲವೂ ಒಂದೇ ಸರಿ ಆಗಬೇಕು ಅಂತ ಅಂತ ಹೇಳಿದ್ರೆ ಅದಕ್ಕೆ ಕಷ್ಟ ಆಗ್ತದೆ. ಆಮೇಲೆ ನಾವೆಲ್ಲರೂ ಕೂಡ ಕೇಳ್ತಕ್ಕಂಥ ಮನೋಭಾವನೆ ಕೇಳಬೇಕು. ಈಗ ಕೆಲವ್ರದ್ದು ಸಹೋದರದ್ದು ಏನು ಮನವಿ ಅಂದರೆ, ಚಂದಾಪುರ ಕೆರೆಗೆ ಇಪ್ಪತ್ತು ಕೋಟಿ ದುಡ್ಡು ಬಂತು, ಅದನ್ನ ಸರಿಯಾದ ರೀತಿಯಲ್ಲಿ ಸದ್ಬಳಕೆ ಆಗಿಲ್ಲ, ಗಲೀಜೆ ಬಿಟ್ಬಿಟ್ರು ಅವನು. ಕಾರಣ ಚಂದಾಪುರದ ಕೆರೆಯಲ್ಲಿ ಯಾರೂ ಕೂಡ ಅದು ಮುಕ್ತಾಯ ಅಂತದವರೆಗೂ ಯಾರು ಕೇಳೋಕೆ ಹೋಗಿಲ್ಲ. ನಾವು ಪ್ರಾರಂಭದಲ್ಲೇ ಎಚ್ಚೆತ್ಕೊಂಡಿದ್ದೀವಿ. ನೂರಾರು ಜನ, ಸಾವಿರಾರು ಜನ ಇವತ್ತು ಪ್ರತಿನಿತ್ಯ ನಾವು ಇದ್ದೀವಿ, ನಾವು ಕೇಳ್ತಕ್ಕಂಥವ್ರು ಆಗಿದ್ದೀವಿ. ಮತ್ತು ನಾವು ಹೆಂಗೆ ಹಿಂಗೆ ಮಾಡಿಸಿ ಅಂತಕ್ಕಂಥದ್ದನ್ನ ನಾವೆಲ್ಲ ಕೂಡ ಅವ್ರಿಗೆ ಸಲಹೆಗಳನ್ನು ಕೊಡೋದಕ್ಕೆ ಇಲ್ಲೆಲ್ಲ ಹಿರಿಯರಿದ್ದಾರೆ, ಯುವಕರಿದ್ದಾರೆ, ಪ್ರತಿನಿತ್ಯ ನಾವು ನೋಡ್ತಾ ಇರ್ತೀವಿ. ಹಂಗಾಗಿ ಅವ್ರಿಗೂ ನಮ್ಗೆ ವ್ಯತ್ಯಾಸ ಏನಪ್ಪ ಅಂತ ಹೇಳಿದ್ರೆ, ಅವ್ರು ಹೇಳೋ ಜನ ಏನಂದ್ರೆ ಅಲ್ಲಿ ಇಪ್ಪತ್ತು ಕೋಟಿನೇ ಬಂದು ಸರಿ ಮಾಡಿಲ್ಲ, ಇನ್ನು ಐದು ಕೋಟಿಯಲ್ಲಿ ಆಗ್ತದ ಅಂತ. ಆದರೆ ಐದು ಕೋಟಿಯನ್ನ ಇವತ್ತು ನಾವು ಅವ್ರ ಇಂಜಿನಿಯರು ಹೇಳಿದ್ದಾರೆ ಮೂರು ದಿನದಲ್ಲಿ ಬೋರ್ಡ್ ಹಾಕ್ತೀವಿ ಅಂತ, ಡಿ ಪಿ ಆರ್ ಕೊಡ್ತೀನಿ ಅಂತ. ಆ ಐದು ಕೋಟಿನ ಸದ್ವಿನಿಯೋಗ ಮಾಡ್ಕೊಳ್ಳೋಣ. ನಾವು ಬಂದಿರತಕ್ಕಂಥದ್ದನ್ನೇ ಬಳಸ್ಕೊಂಡಿಲ್ಲ ಅಂದ್ರೆ ಇನ್ನು ಹೆಚ್ಚಿನ ಅನುದಾನವನ್ನು ಹೆಂಗ್ ಬಳಸ್ಕೊಳಕ್ ಸಾಧ್ಯ? ಹಾಗಾಗಿ ಮತ್ತೆ ಈಗ ವಿಶ್ವನಾಥ್ ಅಣ್ಣವ್ರು ಹೇಳಿದ್ರು, ಒಂದ್ ವೇಳೆ ನಾವು ಬೇರೆದಕ್ಕೆಲ್ಲನೂ ಈಗ ಅಲ್ಲೆಲ್ಲೋ ಸಮಸ್ಯೆ ಆಗುತ್ತೆ, ಎಲ್ಲವಕ್ಕೂ ಹೋರಾಟವನ್ನ ಮಾಡೋದು. ಆದ್ರೆ ಅಧಿಕಾರಿಗಳೇ ನಮಗೆ ಬೆನ್ನೆಲುಬು, ಅವರೇ ಸಪೋರ್ಟು. ನಾವು ಅವರನ್ನ ಎಂಥದ್ದು ಅವ್ರ ಮನವೊಲಿಸಿ ಕೆಲಸ ಮಾಡಿಸ್ಬೇಕಾಗ್ತದೆ. ಆಮೇಲೆ ಇವತ್ತು ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಜಿಲ್ಲೆನಲ್ಲಿ ಇಡೀ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಸಣ್ಣ ಪುಟ್ಟ ಜಿಲ್ಲೆಗಳಿರ್ತದೆ. ಅಲ್ಲಿನ ಜಿಲ್ಲಾಧಿಕಾರಿಗಳು, ಅಲ್ಲಿನ ಆಡಳಿತ ವ್ಯವಸ್ಥೆ, ಸಿ ಒ ಮತ್ತೊಬ್ಬರು ಎಲ್ಲ ಕೈಗೆ ಸಿಗ್ತಾರೆ. ನಮ್ಮದು ಗ ದೊಡ್ಡ ಸಿಟಿ ಬೆಂಗಳೂರು ಸಿಟಿ, ಇಪ್ಪತ್ತೆಂಟು ಜನ ಎಮ್ ಎಲ್ ಎಗಳು, ನಾಲ್ಕು ಜನ ಎಂ ಪಿಗಳು, ಬಿ ಬಿ ಎಂ ಪಿ, ನಗರಸಭೆ, ಈ ರೀತಿ ಒತ್ತಡದಲ್ಲಿರ್ತಾರೆ. ಜಿಲ್ಲಾಧಿಕಾರಿಗಳಿರ್ಬೋದು, ಉನ್ನತ ಅಧಿಕಾರಿಗಳು. ನಾವು ಹೋದಾಗ ಸಿಗಲ್ಲ. ಅದೇ ಬೇರೆ ಪಕ್ಕದ ಜಿಲ್ಲೆಗಳಲ್ಲಿ ಹೋದರೆ ಜಿಲ್ಲಾಧಿಕಾರಿಗಳು ಸಿಗ್ತಾರೆ. ನಮ್ಗೆ ಕಷ್ಟ ಇದೆ. ಅವ್ರನ್ನ ಅವರು ಯಾಕಂತೇಳಿ ಬೇರೆ ಬೇರೆ ಕೆಲಸಗಳಲ್ಲಿ ಅವ್ರದ್ದು ಅವ್ರು ಸಿಕ್ಕಾಕೊಂಡಿದ್ದಾರೆ. ಅಂತ ಸಂದರ್ಭದಲ್ಲಿ ನಾವು ಅವ್ರನ್ನ ಕೇಳಬೇಕಾಗ್ತದೆ. ನಾವು ಕೇಳ್ದಿರಾನೇ ನಮ್ಗೆ ಅದಾಗಬೇಕು ಇದಾಗಬೇಕು ಅಂದ್ರೆ ಸಾಧ್ಯ ಇಲ್ಲ. ಹಾಗಾಗಿ ಏನಪ್ಪ ಅಂತ ಹೇಳಿದ್ರೆ, ನಂದು ಒಂದು ಮನವಿ ಏನಂದ್ರೆ, ಹೌದು, ಈ ನೀರು ಹೋದಾಗ ಕೆಲವು ಕೆ ಕೆಲವ್ರಿಗೆ ತೊಂದರೆ ಆಗುತ್ತೆ. ಆದರೆ ಯಾವಾಗಲೂ ತೊಂದರೆ ಅನುಭವಿಸ್ಕೊಂಡಿರೋಕೆ ಸಾಧ್ಯನಾ? ಒಂದು ಅಂತ್ಯ ಅನ್ನೋದು ಇರ್ತದೆ. ಈ ಅಂತ್ಯ ಅಂತ ಹೇಳಿದ್ರೆ ಈಗ ಒಂದು ಸಣ್ಣ ಬಿಡುಗಡೆ ಆಗಿದೆ, ಒಂದೊಂದೇ ಒಂದೊಂದೇ ಸೊಲ್ಯೂಷನ್ ಆಗ್ತದೆ. ಹಾಗಾಗಿ ಎಲ್ಲರೂ ಕೂಡ ಇದಕ್ಕೆ ಕೈ ಜೋಡಿಸ್ಬೇಕು. ಮತ್ತೆ ಇರ್ತಕ್ಕಂಥ ಐದು ಕೋಟಿ ಅನುದಾನ, ಆಮೇಲೆ ಈಗೇನು ಕಾಲುವೆಗೆ ನಾವೇನು ಅವ್ರು ಮೂರು ದಿನ ಸಮಯಾವಕಾಶ ಕೇಳ್ಕೊಂಡಿದ್ದಾರೆ, ಯಾರು ಕನ್ಸರ್ನ್ಡ್ ಇಂಜಿನಿಯರ್. ಇವಾಗ ನಾವೇನು ಹೊಡೆದಾಕೋದು ಐದು ನಿಮಿಷ, ಆದರೆ ಅಧಿಕಾರಿಗಳ ಮುಖಾಂತರ ಇವಾಗ ಅಧಿಕಾರಿಗಳು ಕೆಲಸ ಮಾಡಕ್ ಬಂದಿದ್ದಾರೆ, ಅವ್ರ ಮುಖಾಂತರನೇ ನಾವು ಅವ್ರ ಮೇಲೆ ಒತ್ತಡ ಹಾಕಿ ಕೆಲಸವನ್ನ ಮಾಡೋಣ. ಈಗ ಮೂರು ದಿನ ಆಗಿಲ್ಲ ಅಂತ ಹೇಳಿದ್ರೆ ನಮ್ದು ಒಂದು ಎಲ್ಲೇ ಅನ್ನೋದು ಇರ್ತದೆ, ನಾವೇ ನಿನ್ ಮುಂದೆ ನಿಂತ್ಕೊಂಡು ನಾವೇ ಅದನ್ನ ಅದ್ರ ಮುಂಚಿತವಾಗಿ ಮೂರು ದಿನದಲ್ಲಿ ಯಾರ್ಯಾರ ಅಧಿಕಾರಿಗಳಿಗೆ ಅಥವಾ ನಮ್ಮ ಸಚಿವರುಗಳಿಗೆ ಮತ್ತೆ ರಾಜಕಾರಣಿಗಳಿಗೆ ತಿಳಿಸ್ಬೇಕು, ತಿಳಿ ಹೇಳ್ಸೋಣ, ತಿಳಿ ಹೇಳಿಸಿ ಮುಂದೆ ಹೋಗೋಣ. ಏಕಾಏಕಿ ನಾವು ಮುಂದೆ ಹೋದಾಗ ಅದು ಕಾ ಅಣ್ಣ ಹೇಳ್ದಾಗೆ ಕೆಲವು ಕಾನೂನುಗಳು ತೊಂದರೆ ಇರ್ತದೆ. ಆಮೇಲೆ ಕೆರೆಯ ಕಟ್ಟೆಯ ನೀರನ್ನ ಹಿಂದ್ಗಡೆ ಹೋಗ್ತಕ್ಕಂಥ ಹರಿದು ಹೋಗ್ತಕ್ಕಂಥದ್ನ ಯಾರೂ ಅಡ್ಡಿಪಡಿಸ್ತಕ್ಕಂಥದ್ದು ಇಲ್ಲ. ಆದರೆ ಈಗ ನಾವು ಪ ಇದನ್ನ ಬಿಡ್ತಾ ಇರೋದು ನೀರನ್ನ ನಾವು ಒಡೆದು ಬಿಡ್ತಾ ಇರ್ಬೇಕಾದ್ರೆ ಅಲ್ಲಿ ಒಂದು ಸಣ್ಣ ಕಾನೂನು ತೊಂದರೆ ಇರ್ತದೆ. ಕೆರೆ ತುಂಬಿ ಹರಿದು ಹೋದಾಗ ಅದನ್ನ ಅಡ್ಡ ಹಾಕೋಕೆ ಯಾರಿಗೂ ಪವರ್ ಇಲ್ಲ. ಆದ್ರೆ ನಾವಿದ್ರ ಅಭಿವೃದ್ಧಿ ದೃಷ್ಟಿಯಲ್ಲಿ ಅದನ್ನ ಖಾಲಿ ಮಾಡ್ಬೇಕಾದ್ರೆ ಅದಕ್ಕೆ ಅನುಮತಿ ಬಹಳ ಮುಖ್ಯ, ಅದು ಕಾನೂನು. ಅದನ್ನ ಪಡೆದುಕೊಳ್ತಕ್ಕಂಥ ಕೆಲಸವನ್ನ ಯಾರು ಮಾಡ್ಬೇಕು ಅಂದ್ರೆ ಕನ್ಸರ್ನ್ಡ್ ಇಂಜಿನಿಯರ್ ಅವರು ಮಾಡ್ಕೊಂತಾರೆ. ನಾವು ಅವ್ರ ಮೇಲೆ ಒತ್ತಡ ಹಾಕ್ಬೇಕು. ಯಾಕೆ ಒತ್ತಡ ಹಾಕ್ಬೇಕು ಅಂದ್ರೆ ಆರು ತಿಂಗಳ ಕಾಲಾವಕಾಶದಲ್ಲಿ ಎರಡು ತಿಂಗಳು ಮುಗಿದಿದೆ, ನಾಲ್ಕು ತಿಂಗಳಲ್ಲಿ ಮಾಡೋಕ್ಕಾಗಲ್ಲ, ನೀವು ಬೇಗ ಮಾಡಿ ಅಂತ.
ಅದಕ್ಕೋಸ್ಕರವಾಗಿ ಈಗ ಮೂರು ತಿಂಗಳು ಮೂರು ದಿನ ಅವಕಾಶ ಕೇಳಿದ್ದಾರೆ. ಅದರ ನಂತರ ನಾವೆಲ್ಲ ಸೇರಿಕೊಂಡು ಅವ್ರು ಮಾಡಿಲ್ಲ ಅಂದರೆ ನಾವೇ ತೆರವುಗೊಳಿಸೋಣ. ಮತ್ತು ಈಗಾಗಲೇ ಯಾರು ತೊಂದರೆ ಆಗಿದೆ ಅಂತ ರೈತರನ್ನ ಮನವೊಲಿಸೋ ಕೆಲಸವನ್ನು ಕೂಡ ನಾವೆಲ್ಲ ಮಾಡಬೇಕಾಗ್ತದೆ. ಯಾಕಂದರೆ ಶಾಶ್ವತ ಪರಿಹಾರ ಆಗಬೇಕು. ಇಲ್ಲ ಅಂತ ಹೇಳಿದ್ರೆ ಇದು ಹಿಂಗೆ ಇರ್ತದೆ, ಇನ್ನು ನೂರು ವರ್ಷ ಆದರೂ ಕೂಡ ಇದಕ್ಕೆ ಬರೋದಿಲ್ಲ. ಆಮೇಲೆ ಯಾವುದೇ ಒಂದು ಯೋಜನೆಯನ್ನು ನಾವು ಬಂದಂಥದ್ದನ್ನ ಸದುಪಯೋಗ ಮಾಡಿಕೊಂಡ್ರೆ ಮುಂದಕ್ಕೆ ಕೊಡ್ತಾರೆ. ನಾವು ಅದನ್ನು ಉಪಯೋಗಿಸ್ಕೊಂಡಿಲ್ಲ ಅಂದರೆ ರೇ ಇವ್ರಿಗೆ ಐದಲ್ಲ ಐವತ್ತು ಕೊಟ್ಟರು ಕೂಡ ಕೊಟ್ಟರು ಅದನ್ನು ಸದ್ಬಳಕೆ ಮಾಡ್ಕೊಳಲ್ಲ. ಇವತ್ತು ಸರ್ಕಾರದ ಕೆಲವು ಯೋಜನೆಗಳು ಹೆಂಗಂದ್ರೆ ಕೊಡ್ತಾರೆ ಹಣವನ್ನು, ಅದನ್ನು ಸದ್ಉಪಯೋಗ ಆಗಿದ್ರೆ ಮಾತ್ರ ಅದಕ್ಕೆ ಮುಂದಕ್ಕೆ ಅನುದಾನ ಕೊಡ್ತಾರೆ. ನಾವು ಅದನ್ನ ಬಳಕೆನೇ ಮಾಡಿಲ್ಲ ಅಂದರೆ ಕೊಡಲ್ಲ. ಅದಕ್ಕೆ ಈಗ ಬಂದಿರತಕ್ಕಂಥದ್ದನ್ನ ಅದು ಎಷ್ಟು ಕೆಲಸ ಆಗುತ್ತೋ ಅಷ್ಟು ಬಳಕೆ ಆಗಲಿ. ಮತ್ತು ಗುತ್ತಿಗೆದಾರರು ಮತ್ತು ಇಂಜಿನಿಯರು ಮತ್ತು ಕನ್ಸರ್ನ್ಡು ಟೆಂಡರ್ ತಗೊಂಡವರು ಒಂದು ಬೋರ್ಡ್ ಹಾಕ್ತಾರೆ. ಬೋರ್ಡ್ ಹಾಕ್ಬೇಕು ಅನ್ನೋದು ಕೂಡ ನಮ್ಮ ಒತ್ತಾಯ. ಜನರು ಒತ್ತಾಯ, ಜನರು ಭಾಳ ಜನ ಕೇಳ್ತಾ ಇರೋದೇನಂದ್ರೆ ಎಷ್ಟು ಅನುದಾನ ಬಂದಿದೆ, ಏನು ಕೆಲಸ ಮಾಡ್ತಾರೆ, ನಮ್ಮ ಫಲಕ ಹಾಕಿ ಅಂತ. ಅವ್ರು ನಮ್ಮ ಫಲಕನೂ ಹಾಕ್ಬೇಕು, ಮತ್ತೆ ಕೆಲಸವನ್ನು ಮಾಡಬೇಕು ಅಂತ. ಮತ್ತೆ ನಮ್ಮೆಲ್ಲ ಇಲ್ಲಿ ಭಾಳಷ್ಟು ಜನ ಎಲ್ಲರೂ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಸೇರ್ಕೊಂಡಿದ್ದಾರೆ. ಉದ್ದೇಶ ಈ ಕೆರೆಯನ್ನು ಉಳಿಸಬೇಕು ಅಂತ. ಈಗಾಗಲೇ ಬಹಳ ಜನಕ್ಕೆ ಆರೋಗ್ಯದ ಸಮಸ್ಯೆಗಳಿದಾವೆ. ಇದರಲ್ಲಿ ಯಾರ ಸ್ವಾರ್ಥ, ಯಾರೋ ಒಬ್ಬರ ಸ್ವಾರ್ಥ ಅಲ್ಲ, ಇದು ಸಮಾಜದ ಮುಖ್ಯ, ಸಮಾಜಮುಖಿ ಕೆಲಸ. ಇದು ಸಮಾಜದಲ್ಲಿ ಇರ್ತಕ್ಕಂಥ ಎಲ್ರಿಗೂ ಕೂಡ ಹಕ್ಕಿರ್ತಕ್ಕಂಥದ್ದು. ಮತ್ತೆ ಇದನ್ನ ಗೊಂದಲ ಮಾಡ್ಕೋಬೇಡ ಅಂತಕ್ಕಂಥದ್ದು ನಮ್ದು. ಆಮೇಲೆ ನನ್ನೆಲ್ಲ ಸ್ನೇಹಿತರಲ್ಲಿ ಮನವಿ ಮಾಡ್ಕೊಳ್ತೀನಿ, ಸೋಷಿಯಲ್ ಮೀಡಿಯಾ ಮತ್ತೊಂದರಲ್ಲಿ ಅವೆಲ್ಲ ಅದನ್ನ ನೀವೆಲ್ಲ ಅದನ್ನ ಅದನ್ನ ಯಾವುದೇ ಕಾರಣಕ್ಕೂ ಪ್ರಕ್ರಿಯೆಗಳು ಬೇಡ, ಇದನ್ನ ಕಾನೂನು ಮುಖಾಂತರವಾಗಿ ನಾವು ಬಗೆಹರಿಸಬೇಕು ಅನ್ನೋದು ನನ್ನ ಅಭಿಪ್ರಾಯ. ಮತ್ತೆ ಆದಷ್ಟು ಬೇಗ ಬಂದಿರತಕ್ಕಂಥ ಅನುದಾನವನ್ನ ಬೋರ್ಡ್ ಹಾಕಿ ನಮಗೆ ಕೆಲಸವನ್ನು ಪ್ರಾರಂಭ ಮಾಡಿಕೊಡ್ಬೇಕು ಅಂತಕ್ಕಂಥದ್ದು. ಮತ್ತೆ ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ರಿಗೂ ಕೂಡ ನಾವು ಅಭಿನಂದನೆ ಸಲ್ಲಿಸ್ತಾ, ಮುಂದಿನ ದಿನಗಳಲ್ಲಿ ಮೂರು ದಿನ ಆದಮೇಲೆ ಈ ಅವ್ರು ಮಾಡಿಲ್ಲ ಅಂತ ಹೇಳಿದಾಗ ನಾವು ಇನ್ನೂ ಹೆಚ್ಚಿನ ದಿನದಲ್ಲಿ ಜನ ಸೇರ್ಕೋಬೇಕು. ಮತ್ತೆ ಅನುದಾನವನ್ನು ಬಿಡುಗಡೆ ಮಾಡಿಸಿರ್ತಕ್ಕಂಥ ಎಲ್ರಿಗೂ ಕೂಡ ನಮಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ಮಾಡ್ತೀವಿ. ಮಾಧ್ಯಮ ಮುಖಾಂತರ ಧನ್ಯವಾದ ಹೇಳ್ತೀವಿ. ಮತ್ತೆ ನಮ್ಮ ಮಾತೆಯರು ಸಾವಿರಾರು ಜನ ಪಾದಯಾತ್ರೆ ಮುಖಾಂತರ ಅವ್ರಿಗೆ ಒಂದು ಅನುಮಾನ ಇತ್ತು, ಪದೇ ಪದೇ ಬೆಂಗಳೂರಿಗೆ ಪಾದಯಾತ್ರೆ ಮಾಡಿದ್ರು, ಚಂದಾಪುರಕ್ಕೆ ಪಾದಯಾತ್ರೆ ಮಾಡಿದ್ರು, ನಮ್ಗೇನು ಅನುಕೂಲ ಇಲ್ಲ ಅಂತ. ಆದರೆ ಅವ್ರಿಗೆ ಅವರ ಹೋರಾಟದ ಫಲವಾಗಿ ಇವತ್ತು, ಎಲ್ಲರ ಹೋರಾಟದ ಫಲವಾಗಿ ಇವತ್ತು ಒಂದಷ್ಟು ಅನುದಾನ ಬಂದಿದೆ. ಹಾಗಾಗಿ ನಾನು ಮಾಧ್ಯಮದ ಮುಖಾಂತರ ಎಲ್ಲ ಮಾತೆಯರಿಗೂ ಹೋರಾಟದಲ್ಲಿ ಭಾಗವಹಿಸಿದಂತ ಎಲ್ರಿಗೂ ಕೂಡ ಹೇಳ್ತೀನಿ, ನಿಮ್ಮ ಹೋರಾಟದ ಪ್ರತಿಫಲವಾಗಿ ಒಂದಷ್ಟು ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಇನ್ನೂ ಮುಂದಿರ್ತಕ್ಕಂಥ ಮುಂದೆ ಹೋರಾಟಗಳು ಮತ್ತೆ ಚರ್ಚೆ ವಿಚಾರಗಳು ಬಂದಾಗ ಎಲ್ಲರೂ ಬರಬೇಕು ಅಂತಕ್ಕಂಥದ್ದು ಮನವಿ.
ಈಗ ಚಿನ್ನಪ್ಪನವ್ರೆ ಅಲ್ಲ, ಈಗ ಬುಧವಾರ ಸಾಯಂಕಾಲದವರೆಗೂ ಅವ್ರಿಗೇನು ನಾವು ಕಾಲಾವಕಾಶ ಕೊಟ್ಟಿದ್ದೀವಿ ಬೋರ್ಡ್ ಹಾಕೋದಕ್ಕೆ ಮತ್ತೆ ಈ ಕಾ ನೀರು ಹೊರಗಡೆ ಬಿಡೋದಕ್ಕೆ, ನೋಡೋಣ.
ಈಗ ಇವೆಲ್ಲವೂ ಕೂಡ ಅವ್ರ ಸಂದೇಶ. ಹ್ಮ್ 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 ಹ್ಮ್
ಗುರುವಾರ ಬೆಳಗ್ಗೆ ಎಲ್ಲ ನಾವು ಸಾರ್ವಜನಿಕರೆಲ್ಲ ಸೇರ್ಕೊಂಡು ಬಂದು ನಾವೇ ತೆರವುಗೊಳಿಸೋಣ.
ಹೌದು. ಅಲ್ಲ ಈಗ ಹಾ ಡಿ ಸಿ
ಅಂತ ಬುಧವಾರ ಬರುತ್ತೆ,
ಕೃಷ್ಣ ಅವ್ರು
ಅಲ್ಲ
ಅವರೇ ತೆರವು
ಮಾತಾಡಿದ್ರಲ್ಲ,
ಅಲ್ಲ ಈಗ ಈಗ ಒಂದು ಉದಾಹರಣೆ
ಮಾಡಿ ಅಂತ ಹೇಳ್ತಾರೆ ಅಂತ
ಮಾತನಾಡ್ತೀವಿ
ಅಲ್ಲ, ಈಗ ಒಂದು ಉದಾಹರಣೆ ಅಲ್ಲ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಚಿನ್ನಪ್ಪ ಚಿಕ್ಕಾಗಡೆ ಚಿನ್ನಪ್ಪ ನಾವು ಜಿಲ್ಲಾ ಪಂಚಾಯತ್ ಮೊದಲನೇ ಅರ್ಜಿ ಕೊಟ್ವಿ, ಇದೇ ಕೆರೆ ವಿಚಾರದ್ದು.
ನೀವು
ಮತ್ತೆ ಜಿಲ್ಲಾಧಿಕಾರಿ ಕೊಟ್ವಿ, ಸಚಿವರು ಕೊಟ್ವಿ. ಆರು ತಿಂಗಳ ಸಮಯ ಅಂತ ಕೇಳಿದ್ರು. ಆಯ್ತು, ಎಷ್ಟು ವರ್ಷ ಆಯಿತು? ಅದು ಬಿಟ್ಟು ತಿರ್ಗಾ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಇದೇ ಚಿನ್ನಪ್ಪ ಅವರು ಹೋರಾಟ ಮಾಡ್ಬೇಕಂತ ಬಂದರು, ಹೋಗಿದ್ದು ಜೊತೆಯಲ್ಲಿ ಇಪ್ಪತ್ತರಲ್ಲೂ ಕೊಟ್ಟಿದ್ದೀವಿ.
మా ఇంట్లో ఇచ్చేస్తావు డ్రైవర్ ఉండాడా?
ಮತ್ತು ಇದುವರೆಗೂ ಏನು ಶಾಸಕರಿಗೂ ಕೊಟ್ಟಿದ್ದೀವಿ, ಸಚಿವರಿಗೂ ಕೊಟ್ಟಿದ್ದೀವಿ, ಜಿಲ್ಲಾ ಪಂಚಾಯತ್ಗೂ ಕೊಟ್ಟಿದ್ದೀವಿ, ಮತ್ತು ಜಿಲ್ಲಾಧಿಕಾರಿಗೂ ಕೊಟ್ಟಿದ್ದೀವಿ.
అవతల ఉండాడు, అడిబంసం ఉండాలి. ఉంటా ఉంటాడు, ఉంటాడు.
ದಾಖಲೆ ಸಮೇತ ಎಲ್ಲ ಸಾಕ್ಷಿಗಳು ಫೋಟೋ ಸಮೇತ ಕೊಟ್ಟಿದ್ದೀವಿ.
అదేనా మీటింగ్ మాట్లాడు.
ಇದುವರೆಗೂ ಆ ಇಲ್ಲಿರೋ ಆ ಗಲೀಜು, ಆ ಸ್ಮೆಲ್ ಗಬ್ಬು ಏನು ಬರ್ತಾ ಇದೆ, ಊರು ಅಳಿಬೊಮ್ಮಸಂದ್ರ ಜನಕ್ಕೆ ತುಂಬಾನೇ ಕಾಯಿಲೆಗಳು ಈ ನೀರಿಂದಲೇ ಬರ್ತಾ ಇರೋದು. ಮುತ್ತಾನವರಿಗೆ ಆ ಕಡೆ ಅಡ್ಡ ಇದೆ, ಯಾಕಂದರೆ ಚಂದಾಪುರ ನೀರು ಈ ಕಡೆ ಬಿಟ್ಟಿದ್ದಾರೆ, ಈ ಅಳಿಬೊಮ್ಮಸಂದ್ರ ಊರ ಕಡೆ ಕೋಡಿ ಕಡೆ ಬಿಟ್ಟಿದ್ದಾರೆ. ಇಲ್ಲಿ ಬೆಳಗ್ಗೆ ಎಂಟು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೂ ಆ ಏನು ಆ ಸ್ಮೆಲ್ ಗಬ್ಬು ಬರ್ತದೆ, ಬರಲ್ಲ. ನೈಟಲ್ಲಿ ಕೋಲ್ಡ್ ಆದ ತಕ್ಷಣ ಶುರುವಾಗ್ತದೆ. ಬೆಳಗ್ಗೆ ಎಂಟು ಗಂಟೆವರೆಗೂ ಇಡೀ ಗ್ರಾಮ ಆವರಿಸಿರ್ತದೆ ಆ ಸ್ಮೆಲ್ಲು. ಕಾಯಿಲೆ ಬರ್ತದೆ, ಏನಾಗ್ತದೆ?
ಕರೆದಿದ್ದಕ್ಕೆ ಬಂದಿದ್ದೀರಾ, ನಿಮ್ಗೆಲ್ರಿಗೂ ಧನ್ಯವಾದಗಳು. ಮೊದಲನೇದಾಗಿ ನಾವೇನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಏನು ಹೋರಾಟ ಮಾಡಿದ್ವಿ ಎಲ್ಲರೂ ಸೇರಿಕೊಂಡು, ಅದ್ರ ಪ್ರತಿಫಲ ಇವತ್ತು ಸರ್ಕಾರದ ಕಣ್ ತೆಗೆಸಿ ಇವತ್ತು ಐದು ಮುಕ್ಕಾಲು ಕೋಟಿ ಏನು ಸ್ಯಾಂಕ್ಷನ್ ಮಾಡಿದ್ದಾರೆ, ಅವ್ರಿಗೂ ನಾವು ಧನ್ಯವಾದಗಳನ್ನು ಹೇಳ್ತೀವಿ. ಮತ್ತು ಅದೇ ರೀತಿ ನಾವು ಹೋರಾಟ ಮಾಡಿದ್ದಕ್ಕೆ ಈಗ ಏನು ಚಂದಾಪುರ ಇರ್ಬೋದು, ಹೆಬ್ಬಗೋಡಿ ಇರ್ಬೋದು, ಬೊಮ್ಮಸಂದ್ರ ಇರ್ಬೋದು, ಆ ಮೂರ ಹತ್ರನೂ ಎಸ್ ಟಿ ಪಿಗಳಿಗೆ ಸ್ಯಾಂಕ್ಷನ್ ಆಗಿದೆ, ಜಾಗ ಕೂಡ ಅಕ್ವಿಸೇಷನ್ಗೆ ಹೋಗಿದೆ. ನಾವು ಹೋರಾಟ ಮಾಡಿರೋದಕ್ಕೆ ಇವತ್ತು ಅದರ ಶಕ್ತಿ ಏನು ಅನ್ನೋದು ಇವತ್ತು ಗೊತ್ತಾಗಿದೆ. ಯಾಕಂದರೆ ಅಲ್ಲಿ ಎಸ್ ಟಿ ಪಿಗಳಾಯಿತು ಅಂದರೆ ನಮ್ಮ ಕೆರೆಗೆ ಏನು ನೀರು ಬರುತ್ತೆ ಅದು ಟ್ರೀಟ್ಮೆಂಟ್ ಆಗಿ ಬರ್ತೈತೆ, ಅಟ್ಲೀಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಕ್ಲಿಯರ್ ಆಗಿ ಬರ್ತೈತೆ. ಸೊ ಇದು ಮಾಡಿದ್ದಾರೆ ಸರ್ಕಾರದವರು, ಅವ್ರಿಗೆ ನಾವು ಅಭಿನಂದನೆ ಸಲ್ಲಿಸಲೇಬೇಕಾಗುತ್ತೆ ಮೊದಲಿಗೆ. ಅದೇ ಥರ ಏನೀಗ ಇದು ಸೈಡಲ್ಲಿ ಏನು ಮಾಡಿಬಿಟ್ಟಿದ್ದಾರೆ, ಇದರಿಂದ ಎಷ್ಟು ತೊಂದರೆ ಆಗ್ತಾ ಇದೆ, ಇದೆಲ್ಲ ಅಧಿಕಾರಿಗಳು ಬಂದು ನೋಡಬೇಕು. ನೋಡಿಲ್ಲ ಅಂದರೆ ಏನಾಗ್ತೈತೆ ಅಂದರೆ ಜನಗಳಿಗೆ ಇಲ್ಲಿ ಆಲ್ರೆಡಿ ನಮ್ಮೂರಲ್ಲಿ ಆಲ್ರೆಡಿ ಒಂದು ಇಪ್ಪತ್ತು ಜನಕ್ಕೆ ಕ್ಯಾನ್ಸರ್ ಇದೆ, ಇಪ್ಪತ್ತು ಜನ. ಯಾಕಂದರೆ ಎಲ್ಲರೂ ಲೈಫಲ್ಲಿ ಆಟ ಆಡೋಕ್ಕಾಗಲ್ಲ. ಅದಕ್ಕೆ ಸರ್ಕಾರಕ್ಕೆ ನಾವು ಏನು ಒತ್ತಾಯ ಮಾಡ್ತೀವಿ ಅಂದರೆ, ಆಲ್ರೆಡಿ ಕಾವೇರಿ ನೀರು ಕೊಡ್ತೀವಿ ಅಂತ ಹೇಳಿದರೆ ಅದನ್ನು ಆದಷ್ಟು ಬೇಗ ಕೊಟ್ಟರೆ ಇಲ್ಲಿರೋ ಜನಗಳಿಗೆ ತುಂಬ ಉಪಯೋಗ ಆಗ್ತೈತೆ ಅಟ್ಲೀಸ್ಟು. ಯಾಕಂದರೆ ತುಂಬ ಜನ ಬಡವರು ಇದ್ದಾರೆ, ಎಲ್ಲರೂ ಇದ್ದಾರೆ ಇಲ್ಲಿ, ಅವ್ರಿಗೆಲ್ಲ ಉಪಯೋಗ ಆಗ್ತೈತೆ. ಅದೊಂದು ಮಾಡಬೇಕು. ಮತ್ತೊಂದು ಏನಂದರೆ ಈ ಕೆಲಸನ ಹಂತ ಹಂತವಾಗೇ ಮಾಡೋಕ್ಕೆ ಸಾಧ್ಯ ಆಗ್ತೈತೆ, ನಾವು ಒಂದೇ ಸರಿ ಮಾಡೋಕ್ಕಾಗಲ್ಲ. ಮಾಡ್ಬೋದು, ಆದರೆ ಸರ್ಕಾರಕ್ಕೆ ಸ್ವಲ್ಪ ಇಚ್ಛಾಶಕ್ತಿ ಬೇಕಾಗ್ತೈತೆ. ಮತ್ತು ಇನ್ನೊಂದು ಏನಂದರೆ ನಮ್ಮ ಸರ್ಜಾಪುರ ಹೋಬಳಿ ಮತ್ತು ಈ ಕಡೆ ಏನಿದೆ ಈಗ ಏನು ರಿಯಲ್ ಎಸ್ಟೇಟ್ ನಡೀತಾ ಇದೆ, ಒಂದೊಂದು ಎಕರೆಗೆ ಏನಿಲ್ಲ ಅಂದ್ರೂ ಲೇಕ್ ಡೆವಲಪ್ಮೆಂಟ್ಗೆ ಅಂದ್ಬಿಟ್ಟು ಒಂದೊಂದು ಲಕ್ಷ ರೂಪಾಯಿ ಎ ಡಿ ಎ ಕಟ್ಸ್ಕೊಳ್ತಾ ಇದೆ. ಸಾವಿರಾರು ಕೋಟಿ ಇದೆ ಇವತ್ತು ಎ ಡಿ ಎದಲ್ಲಿ. ಆ ದುಡ್ಡನ್ನು ತಗೊಂಬಂದ್ಬಿಟ್ಟು ಲೇಕ್ ಡೆವಲಪ್ಮೆಂಟ್ಗೆ ಹಾಕ್ಬೇಕು ಅವರು. ಲೇಕ್ ಡೆವಲಪ್ಮೆಂಟ್ಗೆ ಅಂದ್ಬಿಟ್ಟೆ ಒಂದೊಂದು ಎಕರೆಗೆ ಒಂದೊಂದು ಲಕ್ಷ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಆ ದುಡ್ಡೆಲ್ಲ ಎಲ್ಲೋಗ್ತಾ ಇದೆ? ದಯವಿಟ್ಟು ಆ ದುಡ್ಡು ತಗೊಂಬಂದು ಈ ಏನು ಕೆರೆಗಳಿದ್ದಾವೆ ಅದನ್ನು ಆದಷ್ಟು ಬೇಗ ಅಭಿವೃದ್ಧಿ ಮಾಡಬೇಕು. ಈಗ ನಮಗೆ ಸಮಯಾವಕಾಶ ತುಂಬ ಕಡಿಮೆ ಇದೆ. ಇನ್ನು ಮಳೆ ಶುರು ಆಗ್ಬಿಡ್ತು ಅಂದರೆ ತುಂಬ ಕಷ್ಟ ಆಗುತ್ತೆ, ಹಾಕಿರೋ ದುಡ್ಡು ಹೋಗ್ಬಿಡುತ್ತೆ, ವೇಸ್ಟ್ ಆಗ್ಬಿಡುತ್ತೆ. ಇದನ್ನು ಕೆರೆನ ಎರಡು ಭಾಗವಾಗಿ ವಿಂಗಡಣೆ ಮಾಡಿಕೊಂಡು ಅದನ್ನು ನೀಟಾಗಿ ಡೆವಲಪ್ ಮಾಡೋ ಥರ ಮಾಡಬೇಕು. ಇಷ್ಟೆಲ್ಲ ಮಾಡಬೇಕು. ಅಧಿಕಾರಿಗಳು ಆದಷ್ಟು ಬೇಗ ಸ್ವಿಫ್ಟಾಗಿ ಕೆಲಸ ಮಾಡಬೇಕು ಅಂತ ಕೇಳ್ಕೊಳ್ತೀನಿ.
ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಇವತ್ತು ಮುತ್ತನಲ್ಲೂರು ಕೆರೆ ಅಭಿವೃದ್ಧಿ ವಿಚಾರದಲ್ಲಿ ನಾವು ಇವತ್ತು ಪತ್ರಿಕಾ ಗೋಷ್ಠಿಯನ್ನು ಏರ್ಪಡಿಸಿದ್ದೀವಿ. ಇವತ್ತು ಸಾಕಷ್ಟು ಮಂದಿ ಮುತ್ತನಲ್ಲೂರು ಸುತ್ತಮುತ್ತ ಭಾಗದ ಎಲ್ಲ ಇವತ್ತು ನಾಗರಿಕರೆಲ್ಲ ಬಂದಿದ್ದಾರೆ. ನಾವು ಇಲ್ಲಿ ಮುತ್ತನಲ್ಲೂರು ಮತ್ತು ಈ ಅಂದೇನಹಳ್ಳಿ ಈ ಭಾಗದ ಏನಿದೆ, ಇದು ಭತ್ತದ ಒಂದು ಪ್ರದೇಶ ಆಗಿತ್ತು. ನಾವು ನೆನೆಸ್ಕೋಬೇಕು, ನಾವು ಹೆಂಗಿದ್ವಿ ಮೊದಲು ಅಂತ, ಮತ್ತು ಈಗ ಏನಾಗಿದ್ದೀವಿ, ಮತ್ತು ಮುಂದೆ ಏನಾಗಬೇಕಾಗಿತ್ತು. ನಮ್ಮಲ್ಲಿ ಒಂದು ಗುರಿ ಇಲ್ಲ. ನಾವೇನೋ ಹಿಂದೆ ಈ ರೀತಿ ಇದ್ವಪ್ಪ ನಮ್ಮ ಮ ಈ ಹಿರಿಯರು, ಮತ್ತು ನಾವು ಈಗ ಯಾ ಈಗ ಯಾಕೆ ನಾವು ಈ ರೀತಿ ಆಗಿದೆ, ನಮ್ಮ ಸುತ್ತಮುತ್ತಲ ವಾತಾವರಣ ಯಾಕೆ ಹೀಗಾಗಿದೆ ಅನ್ನೋದ್ರ ಬಗ್ಗೆ ನಾವು ಸಂಘಟಿತವಾಗಿ ಹೋರಾಟ ಮಾಡ್ತಾಯಿದ್ದೀವಿ. ಇಲ್ಲಿ ನಮ್ಮ ಇಂಡಿವಿಜುವಲ್ ಆಗಿ ನಾವು ಕೆರೆ ಆ ರೀತಿ ಇದೆಯಾ, ಕೆರೆ ಈ ರೀತಿ ಇದೆ ಅಂತ ಅನ್ನೋ ಒಂದು ಮಟ್ಟದಲ್ಲಿ ನಾವು ಇದೀವಿ ಹೊರತು, ಸಂಘಟಿತವಾಗಿ ಹೋರಾಟ ಮಾಡಿದಾಗ ಇಂತಹ ಒಂದು ಸಮಸ್ಯೆಗಳು ಪರಿಹಾರ ಆಗ್ತೈತೆ. ಆ ನಿಟ್ಟಿನಲ್ಲಿ ನಾವು ಇವತ್ತು ಮುತ್ತನೂರು ಕೆರೆ ನೂರ ಅರವತ್ತೇಳು ಪಾಯಿಂಟ್ ಮೂರು ಏಳು ಹೆಕ್ಟೇರ್ ಪ್ರದೇಶವನ್ನು ಹೊಂದಿರುವಂಥದ್ದು. ಇನ್ನೂರ ಅರವತ್ತು ಹೆಕ್ಟೇರ್ ಪ್ರದೇಶವನ್ನು ಅಚ್ಚುಕಟ್ಟು ಅಂದರೆ ಕೆರೆ ಗದ್ದೆ ಪ್ರದೇಶವನ್ನು ಹೊಂದಿರುವಂಥದ್ದು. ಜೊತೆಗೆ ನೂರಿಪ್ಪತ್ತಾರು ಪಾಯಿಂಟ್ ಏಳು ಸಿ ಎಮ್ ಟಿ ಎಫ್ ಅಂದರೆ ಶೇ ನೀರು ಶೇಖರಣಾ ಸಾಮರ್ಥ್ಯ ಈ ಒಂದು ಮುತ್ತನೂರು ಕೆರೆಗೆ ಇದೆ. ಈ ನಿಟ್ಟಿನ ಇಡೀ ಇಡೀ ಆನೇಕಲ್ ತಾಲೂಕಿನಲ್ಲಿ ಅತಿ ಹೆಚ್ಚು ಎರಡನೇ ದೊಡ್ಡ ಕೆರೆ ಅಂದರೆ ಮುತ್ತನೂರು ಕೆರೆ. ಯಾಕೆ ಇದು ಇದು ಮುತ್ತನೂರು, ರಾಮಸಾಗರ ಈ ಸುತ್ತಮುತ್ತಲ ಭಾಗ ಎಲ್ಲ ಸೇರ್ಕೊಂಡು ಇದು ಒಂದು ಬಹಳ ಅನುಕೂಲವಾದಂತಹ ಪ್ರದೇಶ. ಆದರೆ ಇವತ್ತು ಹೆಚ್ಚು ಕಲುಷಿತ ಆಗ್ತಾ ಇದೆ. ನಾವು ಬರೀ ಇವತ್ತು ಕಲುಷಿತ ಆಗಿದೆ, ರೋಗ ರುಜಿನಗಳು ಬರ್ತಾ ಇದೆ ಅಂತ ನಾವು ಹೇಳ್ತಾ ಇದ್ದೀವಿ. ಆದರೆ ನಾವು ಎಲ್ಲಿ ಇಲ್ಲಿ ನಾವು ಯಾಮಾರಿದ್ದೀವಿ, ಎಲ್ಲಿ ನಾವು ಎಡವಿದ್ದೀವಿ ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡ್ತಾ ಇಲ್ಲ. ಇವತ್ತು ಸರ್ಕಾರದ ಬರೀ ಎಲ್ಲಕ್ಕೂ ಕೂಡ ನಾವು ಸರ್ಕಾರವನ್ನು ಸರ್ಕಾರದ ಅನುದಾನವನ್ನೇ ನಂಬ್ತಾ ಇದ್ದೀವಿ. ಆದರೆ ನಮ್ಮ ಹೋರಾಟದ ಫಲ ಎಲ್ಲಿದೆ? ಇಲ್ಲಿ ನಾವು ಹಂತ ಹಂತವಾಗಿ ನಾವು ಹೋರಾಟ ಮಾಡಬೇಕಾಗಿದೆ. ಪ್ರಾರಂಭದ ಹಂತದಲ್ಲಿ ನಾವು ಹೋರಾಟ ಮಾಡಬೇಕಾಗಿತ್ತು. ಆದರೆ ನಾವು ಅಲ್ಲಿ ಎಡವಿ ಬಿಟ್ಟಿದ್ದೀವಿ. ಆದರೆ ಎಲ್ಲ ಅರವತ್ತೆಪ್ಪತ್ತು ಪರ್ಸೆಂಟ್ ಈ ಸಮಸ್ಯೆ ಆದಾಗ ನಾವು ಇವತ್ತು ಈ ಮಟ್ಟಕ್ಕೆ ನಾವು ಬಂದಿದ್ದೀವಿ. ಆದರೆ ಇದು ಮುತ್ತನೂರು ಕೆರೆಯಿಂದ ಮುತ್ತನೂರು ಸುತ್ತಮುತ್ತ ಭಾಗದಿಂದ ಈ ಒಂದು ಸಮಸ್ಯೆ ಉದ್ಭವ ಆಗಿಲ್ಲ. ಇದು ಮುಖ್ಯವಾಗಿ ಬೊಮ್ಮಸಂದ್ರ, ಜಿಗಣಿ ಮತ್ತು ಚಂದಾಪುರ ಭಾಗದಂಥ ಈ ಸ್ಯಾನಿಟರಿ ನೀರು ಏನಿದೆ ಅಲ್ಲಿಂದ ಇಲ್ಲಿ ಉದ್ಭವ ಆಗ್ತಾ ಇದೆ. ಅದನ್ನು ನಾವು ತಡೆಗಟ್ಟುವ ಒಂದು ಪ್ರಯತ್ನ ನಾವು ಇದುವರೆಗೂ ಮಾಡ ಮಾಡಲಿಲ್ಲ. ನಾವು ಎಸ್ ಟಿ ಪಿ ಪ್ಲಾಂಟ್ ಮಾಡಬೇಕಾಗಿತ್ತು, ಮಾಡಿ ಮಾಡಿಲ್ಲ. ನಮ್ಮಲ್ಲಿ ಆ ಅಂಥ ಸಾಮರ್ಥ್ಯ ಇಲ್ಲ. ಜೊತೆಗೆ ಅಲ್ಲಿ ನಾವು ಆ ತಡೆಗಟ್ಟುವಂಥ ಪ ಪ್ರಕ್ರಿಯೆ ಮಾಡಲಿಲ್ಲ. ಎಲ್ಲಿಂದ ಇದು ಬರ್ತದೆ? ಇಲ್ಲಿ ಈ ಒಂದು ಮುತ್ತನೂರು ಕೆರೆ ಸುತ್ತಮುತ್ತ ಭಾಗದಿಂದ ನಮ್ಮ ಜನರಿಂದ ಇದಾಗಿಲ್ಲ ಅಂತ ಆಗಿಲ್ಲ. ನಾವು ಅದು ನಾವು ಅನುಭವಿಸ್ತಾ ಇದ್ದೀವಿ. ಇವತ್ತು ಮುತ್ತನೂರು ಭಾಗದ ಜನ ಇವತ್ತು ಸಾಕಷ್ಟು ರೋಗ ರುಜಿನಗಳನ್ನು ಅನುಭವಿಸ್ತಾ ಇದ್ದೀವಿ. ಇವತ್ತು ನೀರಿನ ಪಿ ಎಚ್ ವ್ಯಾಲ್ಯೂ ಒಂದು ಸಾರಿ ಗಮನಿಸಿರಿ, ಅದನ್ನು ಅದನ್ನು ತಗೊಂಡ್ಬಿಟ್ಟು ಒಂದು ವ್ಯಾಲ್ಯೂಯೇಷನ್ ಬೇರೆ ಬೇರೆ ಬೋರುಗಳಲ್ಲಿ, ನೀನು ಮುತ್ತನೂರು ಭಾಗದಲ್ಲಿ ಅಥವಾ ಅಂದೇನಹಳ್ಳಿ ಭಾಗದಲ್ಲಿ ಬರೀ ಒಂದು ಮೂರು ನಾಲ್ಕು ಕಿಲೋಮೀಟರ್ ರೇಡಿಯಸ್ ಏನಿದೆ ಸುತ್ತ ಈ ಮುತ್ತನೂರು ಕೆರೆ ರೇಡಿಯಸ್ ಏನಿದೆ ಎಲ್ಲ ಒಂದು ಬೋರುಗಳಲ್ಲಿ ನೀವು ಒಂದು ಪಿ ಎಚ್ ವ್ಯಾಲ್ಯೂ ನೋಡಿ, ಜೊತೆಗೆ ನಮಗೆ ಅದರಿಂದ ಏನೇನು ರೋಗಗಳು ಬರ್ತದೆ, ಆ ರೋಗಗಳಿಗೆ ನಮ್ಮ ನಾವು ಎಷ್ಟು ಜನ ಬಲಿಯಾಗಿದ್ದೀವಿ ಅನ್ನೋದನ್ನು ನೋಡಿದ್ರೆ ಇದು ಭಯಂಕರವಾದಂತಹ ಇದೊಂದು ಮಾರಕ ವ್ಯವಸ್ಥೆ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ. ಆ ನಿಟ್ಟಿನಲ್ಲಿ ನಾವು ಇವತ್ತು ಇವತ್ತು ನಾವು ನಮ್ಮಲ್ಲಿ ದುಡ್ಡಿಲ್ಲ, ಏನು ಇವತ್ತು ಇಷ್ಟು ಕಲುಷಿತ ಆಗಿಬಿಟ್ಟಿದೆ. ಇದನ್ನು ನಾವು ಒಂದು ಸರಿ ಮಾಡಬೇಕಾದ್ರೆ ನಮ್ಮಲ್ಲಿ ದುಡ್ಡಿಲ್ಲ, ಪಂಚಾಯತಿಗಳಲ್ಲಿ ದುಡ್ಡಿಲ್ಲ. ಮತ್ತು ನಾವೇನು ಮಾಡ್ತಾ ಇದ್ದೀವಿ, ಇದನ್ನು ಕೆರೆಯನ್ನು ಹಿಂಗೆ ಬಿಟ್ಬಿಟ್ಟಿದ್ದೀವಿ. ಸರ್ಕಾರದಿಂದ ಏನು ಪಂಚಾಯತಿಗಳಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ಮಾಡಿದ್ದೀವಿ, ಆದರೆ ಅಷ್ಟು ಸಾಲ್ತಾ ಇಲ್ಲ. ಆದರೆ ನಾವು ಇವತ್ತು ಪಕ್ಷಿಗಳು, ಪ್ರಾಣಿಗಳು, ಆಮೇಲೆ ನಾವೇನು ಬೆಳೀತಾ ಇದ್ದೀವಿ ಭತ್ತಗಳು, ಭತ್ತ ಜೊತೆಗೆ ಈ ಒಂದು ಬೆಳೆ ಏನಿದೆ ಎಲ್ಲ ಕೂಡ ರೋಗ ರುಜಿನಗಳಿಂದ ಕೂಡಿರುವಂಥ ಇದು, ಅದನ್ನು ನಾವೆಲ್ಲ ಬಳಕೆ ಮಾಡ್ತಾ ಇದ್ದೀವಿ. ಇದರಿಂದ ನಾವು ರೋಗಗಳು ಜಾ ಜಾಸ್ತಿ ಆಗ್ತಾ ಇದೆ. ನಾವು ಆರೋಗ್ಯವಂತ ಮನುಷ್ಯನಲ್ಲಿ ಏನು ಇವತ್ತು ಇರಬೇಕಾಗಿತ್ತು ಈ ಸುತ್ತಮುತ್ತ ಭಾಗದ ಜನರಲ್ಲಿ ಯಾವುದೂ ಕೂಡ ಇಲ್ಲ. ಇದು ನಾವು ಒಂದ್ಸಾರಿ ಟೆಸ್ಟ್ ಮಾಡ್ಕೋಬೇಕು ನಾವು. ಇದಕ್ಕೆ ಕಾರಣ ಏನಂದರೆ ಈ ಮುತ್ತನೂರು ಕೆರೆ ಇದು ನಾವು ಪ್ರತಿ ಸಾರಿನೂ ಮುತ್ತನೂರು ಕೆರೆ ಶುದ್ಧ ಇದಾಗ್ಬಿಟ್ಟಿದೆ ಇದಾಗ್ಬಿಟ್ಟಿದೆ ಅನ್ನೋದಕ್ಕಿಂತ ಇದಕ್ಕೆ ಮೂಲ ಎಲ್ಲಿಂದ ಬರ್ತಾ ಇದೆ, ಯಾಕೆ ಇದು ಇದು ಈ ರೀತಿ ಒಂದು ಸಮಸ್ಯೆ ಆಗಿ ಆಗಿದೆ ಮುತ್ತನೂರು ಕೆರೆ ಅನ್ನೋದಕ್ಕೆ ನಾವು ಒಂದು ಅಷ್ಟು ಜನ ಸ ಒಂದು ಸಮಿತಿಯನ್ನು ಮಾಡ್ಕೋಬೇಕು. ಸಮಿತಿ ಮುಖಾಂತರ ನಿರಂತರವಾಗಿ ಹೋರಾಟ ಮಾಡಬೇಕು. ಇವು ಬರೀ ನಾವು ಇವತ್ತು ತೊಂದರೆ ಆಗಿದೆ, ಇದು ಯಾವುದೋ ಸರ್ಕಾರದಿಂದ ಅನುದಾನ ಬಂದಿದೆ, ಏನು ವ್ಯವಸ್ಥಿತ ಮಾಡಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಇಲ್ಲಿ ಹಂತ ಹಂತವಾಗಿ ಪ್ರ ಪ್ರತಿ ಒಂದು ಆರು ತಿಂಗಳಿಗೆ ಒಂದು ಒಂದು ವರ್ಷಕ್ಕೆ ಒಂದು ಮೀಟಿಂಗನ್ನು ಸೇರಿ ನಾವು ಏನು ಮಾಡಬೇಕು, ಇದು ಇದನ್ನು ಖಾಲಿ ಮಾಡಬೇಕಾದ್ರೆ ಏನು ಮಾಡಬೇಕು, ಅಭಿವೃದ್ಧಿ ಮಾಡಬೇಕಾದ್ರೆ ಏನು ಮಾಡಬೇಕು, ಒಂದು ಯೋಜನೆ ಇರಬೇಕು ನಮ್ಮಲ್ಲಿ. ಆ ಯೋಜನೆ ಇಲ್ಲದೇ ಇದ್ದರೆ ಇವತ್ತು ಏನೂ ಮಾಡೋದು ಸಾಧ್ಯ ಆಗೋದಿಲ್ಲ. ನೀವು ಇವಾಗ ಅರವತ್ತು ಎಪ್ಪತ್ತು ಪರ್ಸೆಂಟ್ ಎಂಬತ್ತೊಂಬತ್ತು ಪರ್ಸೆಂಟ್ ಇವತ್ತು ಇವತ್ತು ಎಲ್ಲ ಶುದ್ಧ ಅಶುದ್ಧ ಆಗಿಬಿಟ್ಟಿದೆ. ನಾವು ಈ ಮಟ್ಟದಲ್ಲಿ ನಾವು ಇವತ್ತು ನಿಂತ್ಕೊಂಡಿದ್ದೀವಿ ನೋಡಿ. ಇವತ್ತು ನಾವು ಇಲ್ಲಿ ಎಲ್ಲ ಇದ್ದೀವಿ. ಇವತ್ತು ನಾವಿಲ್ಲಿ ಕುತ್ಕೊಂಡು ಗಾಳಿಯನ್ನು ಕೂಡ ಉಸಿರಾಡೋಕ್ಕಾಗಲ್ಲ. ಈ ಗಾಳಿನೇ ಉಸಿರಾಡೋಕ್ಕಾಗಿಲ್ಲ ಅಂದರೆ ನೀರು ಯಾವ ಮಟ್ಟದಲ್ಲಿ ಕುಡಿಯೋಕ್ಕಾಗ್ತದೆ? ಪ್ರತಿಯೊಂದು ಬೋರು ಮುತ್ತನೂರು ಮತ್ತು ಅಂದೇನಹಳ್ಳಿ, ರಾಮಸಾಗರ ಈ ಭಾಗದಲ್ಲಿ ಪ್ರತಿಯೊಂದು ಬೋರ್ವೆಲ್ ಏನಿದೆ ಅಶುದ್ಧವಾಗಿ ಇದೆ. ನಾವು ಕುಡಿಯೋಕ್ಕೆ ಸಾಮರ್ಥ್ಯನೇ ಆಗೋದಿಲ್ಲ. ಇಂಥದ್ದನ್ನು ನಾವು ಇವತ್ತು ಹಸುಗಳು ಕುಡಿತವೆ, ಪಕ್ಷಿಗಳು ಕುಡಿತವೆ, ಇವತ್ತು ಒಂದು ಪ್ರ ಏನೋ ಬೆಳೆ ಬೆಳೀತಾ ಇದ್ದೀವಿ. ಇದನ್ನು ನಾವು ಸೇವಿಸಿದಾಗ ನಾವೇನಾಗ್ತೀವಿ? ಆ ದಯವಿಟ್ಟು ಎಲ್ಲರೂ ಸೇರಿ ಏನು ಈ ಭಾಗದಂತಹ ನಾಗರಿಕರು ಏನಿದ್ದಾರೆ ಹಂತ ಹಂತವಾಗಿ ಒಂದು ಏನೇನು ಮಾಡಬೇಕು ಅನ್ನೋ ಒಂದು ಪ್ರಕ್ರಿಯೆಗಳನ್ನು ಮಾಡಬೇಕಾದ್ರೆ ಹಂತ ಹಂತವಾಗಿ ಹೋಗಬೇಕು. ನಾವು ಮುಂದಕ್ಕೆ ಎಲ್ಲಿ ಹೋಗ್ತದೆ ಇದು, ಇವೆಲ್ಲ ಕೂಡ ನಾವು ವ್ಯವಸ್ಥಿತವಾಗಿ ಕೆಲಸ ಮಾಡಬೇಕು. ಇದಕ್ಕಿಂತ ಮುಂಚಿತವಾಗಿ ಮುತ್ತನೂರು ಕೆರೆಗೆ ಎಲ್ಲಿ ಅಶುದ್ಧ ಆಗ್ತದೆ ಅಲ್ಲಿ ತಡೆಗಟ್ಟುವಂಥ ಕೆಲಸ ಆದಾಗ ಮಾತ್ರ ಇವೆಲ್ಲನೂ ಒಂದು ಪ್ರಕ್ರಿಯೆ ಆಗ್ತದೆ ಅಂತ ನನ್ನ ಒಂದು ಅಭಿಲಾಷೆ.
ಓಕೆ, ಎತ್ಕೊ ಲೋಗೋ ಲೋಗೋ ಎತ್ಕೊ ಲೋಗೋ.